Sir first Vijayanagara L R creation ಅಲ್ಲಿ ಸಾವಿರ ರೂಪಾಯಿಗೆ ಆರ್ ಟಾಪ್ ಸರ್.
ಓಕೆ ಓಕೆ
ಯಾಕೆಂದ್ರೆ ಸಾವಿರ ರೂಪಾಯಿಗೆ ಆರ್ ಕೊಡ್ತಾ ಇದೀನಿ ಅಂತ ಯಾವ್ದು ಲೋಕಲ್ ಮೆಟೀರಿಯಲ್ ಕೊಡ್ತಾ ಇಲ್ಲ ಸರ್, ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಕೊಡ್ತಾ ಇದೀನಿ. ಕ್ವಾಲಿಟಿ ನೋಡಿ sir, S M L X L double X L ಬರುತ್ತೆ ನೋಡಿ ಸರ್. ಕ್ವಾಲಿಟಿ ಮೆಟೀರಿಯಲ್ ಬರೀ ತೌಸಂಡ್ಗೆ ಸಿಕ್ಸ್.
ಓಕೆ
ಈಗ ತೌಸಂಡ್ ಫೈವ್ ಟಾಪ್ ತೋರಿಸ್ತೀನಿ ನೋಡಿ sir.
ಹ್ಮ್ ಹ್ಮ್
Full premium class sir. ಇಲ್ಲಿ ನೋಡಿ ಸರ್, ಗೋಲ್ಡ್ ಪ್ರಿಂಟ್ ಇದೆ.
ಓಕೆ
ಅವ್ರಿಗೆ ಫುಲ್ ಖುಷಿ ಆಗಬೇಕು. ಮೆಟೀರಿಯಲ್ ತೋರಿಸಿ ಸರ್ ಕಸ್ಟಮರ್ಗೆ ಎಷ್ಟು ಚೆನ್ನಾಗಿದೆ ಅಂತ. ಬಟ್ಟೆ ಚೆನ್ನಾಗಿ ಕೊಡ್ತಾ ಇದ್ದಾನೆ ಅಂತ ಇವಾಗ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ತುಂಬಾ ಜನ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದೀರಾ. ತುಂಬಾ ಒಂದ್ಕಿಂತ ಒಂದು ಡಿಸೈನ್ ಸರ್, ಕಮ್ಮಿ ಅಂದ್ರೆ ಫಾರ್ಟಿ ಡಿಸೈನ್ಸ್ ಇದೆ.
ಓಕೆ
ಇನ್ನೂರು ರೂಪಾಯಿಗೆ ಲೆನಿನ್ ಫೀಲ್ ಬರೋಂತ ಮೆಟೀರಿಯಲ್ ಕೊಡ್ತಾ ಇದೀವಿ. ಇಲ್ಲಿ ನೋಡಿ ಸರ್, ಕ್ಲಾತ್ ನೋಡಿ, ಫುಲ್ ಝೂಮ್ ಮಾಡಿ ತೋರಿಸಿ, ಅದು ಲೈನ್ಸ್ ಸಹ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ
ಅಬ್ಸರ್ವ್ ಮಾಡಿ. L R creation original premium brand ಯಾವ್ದಪ್ಪ ಅಂದ್ರೆ ಅದು ನನಸು ಬ್ರ್ಯಾಂಡ್.
ಓಕೆ
ಸೇಮ್ ನೀವು ಆವಾಸದಲ್ಲಿ ರಿಲಯನ್ಸ್ ಮತ್ತೆ ಬೀಬಾ ಏನ್ ಈ ತರ ಏನ್ ಬ್ರ್ಯಾಂಡ್ ಅಲ್ಲಿ ಹೋಗಿ ತಗೋತೀರಾ, ಆ ಫೀಲ್ ಖಂಡಿತವಾಗ್ಲೂ ಈ ನನಸು ಅನ್ನೋ ಲೇಬಲ್ ಅಲ್ಲಿ ನಿಮ್ಗೆ ಸಿಗುತ್ತೆ ಸರ್.
ಓಕೆ
ಸರ್ ಒಂದೇ ಒಂದ್ ಪರ್ಸೆಂಟ್ ಶ್ರಿಂಕೇಜ್ ಆಗಲ್ಲ, ಒಂದೇ ಒಂದ್ ಪರ್ಸೆಂಟ್ ಕಲರ್ ಹೋಗಲ್ಲ ಸರ್. ಫೀ ಬಿಟ್ಟು ಪ್ರತಿಯೊಬ್ರು ಬರೋ ಕಸ್ಟಮರ್ ನನಸು ಲೇಬಲ್ ನೀವು ಟಾಪ್ ನ ಬಾಯ್ ಬಿಟ್ಟು ಕೇಳಿ ಸರ್. ಸಾವಿರ ರೂಪಾಯಿ ನಾಲ್ಕು ಸರ್. ಇದು S M L X L double X L ಬರುತ್ತೆ ಸರ್. ಇದು ಹಾಗೆ ಪ್ಲಸ್ ಸೈಜ್ ಅಲ್ಲಿ ಹತ್ತು ಕಲರ್ ಮಾಡಿದೀನಿ ಸರ್. ನೋಡಿ ಸರ್, ಮೆಟೀರಿಯಲ್ ಹೇಗಿದೆ, ವಿತ್ ಎಂಬ್ರಾಯ್ಡ್ರಿ ಕೊಟ್ಟಿದೀವಿ. Four X L five X L six X L ಇದೆ ನೋಡಿ ಸರ್. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಫ್ರಂಟ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ ಸರ್. ಇದು ಸಾವಿರ ರೂಪಾಯಿಗೆ ಮೂರು sir.
Plus size.
Plus size ಅಂದ್ರೆ ಸೈಜ್ ಸಿಗಲ್ಲ ಅಂತ ಹುಡುಕ್ತಾ ಇರ್ತಾರಲ್ಲ ಸರ್ ಅವ್ರಿಗೆ.
Okay ಹಾಂ ಎಲ್ಲ
ಪ್ರಿಂಟ್ ಕಲರ್ ಎಲ್ಲ ಏನು ಹೋಗಲ್ಲ ಸರ್, ಫುಲ್ ಗ್ಯಾರಂಟಿ ಮೆಟೀರಿಯಲ್ ಇರುತ್ತೆ ಸರ್. ಇದು ಅಂಬ್ರಲ್ಲ ತೌಸಂಡ್ಗೆ ತ್ರೀ ಸರ್, ಸಾವಿರ ರೂಪಾಯಿಗೆ ಮೂರು ಸರ್.
ಹ್ಮ್
ಇದೆಲ್ಲ ಯುಗಾದಿ ಹಬ್ಬದ ಸ್ಪೆಷಲ್. ಯಾವ ತರ ಇದೆ ಅಂತ ಸರ್.
ಹ್ಮ್ ಹ್ಮ್
ಸಾವಿರ ರೂಪಾಯಿಗೆ ಮೂರು ಅಂತಂದ್ರೆ ಬರೀ ಮುನ್ನೂರ ಮೂವತ್ತೈದು ರೂಪಾಯಿ ಆಯ್ತು ಸರ್. ಇದು one top umbrella plus size ಅಲ್ಲಿ ಅವ್ರಿಗೊಂದು ಹದಿನೈದು ಕಲರ್ ಬರುತ್ತೆ ಸರ್ ಇದು.
ಹ್ಮ್ ಹ್ಮ್ okay ಎಲ್ಲ ಪ್ಲಸ್ ಸೈಜ್ ಅಂಬ್ರಲ್ಲ.
ಹಾ, plus size umbrella four material ಅಲ್ಲಿ ಏನ್ ಪ್ರಿಂಟ್ ಮಾಡಿದೀವಿ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ಸರ್ ಕಲರ್ಸ್.
ಓಕೆ ಹ್ಮ್ ಹ್ಮ್ ಓಕೆ
ಬಟ್ ನಾವು ನಿಮಗೆ ಕೊಡೋದು ಬರೀ ಆರ್ನೂರು ರೂಪಾಯಿ ಸರ್. ಇದು ಏನೇನ್ ಕುರ್ತಾ Ugadi ಹಬ್ಬ ಫುಲ್ ಜೋರ ಮಾಡ್ಬೇಕು ವಿಜಯನಗರದಲ್ಲಿ.
ಬಟ್ A line kurta.
ನೋಡಿ ಸರ್, ಇದು ಯಾವ್ದು ಪ್ರಿಂಟ್ ಮಾಡಿಲ್ಲ, ಎಂಬ್ರಾಯ್ಡ್ರಿ ಥ್ರೆಡ್ ವರ್ಕ್ ಮಾಡಿಸಿದೀವಿ ಸರ್.
ಓಕೆ
ಇದು M L X L double X L triple X L ಬರುತ್ತೆ ಸರ್.
okay
ಇದರಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಸರ್.
ಓಕೆ ಹ್ಮ್ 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 ಸೊ ತುಂಬಾ
ತೋರಿಸಿ ಸರ್ ನಮ್ಮ ಕಸ್ಟಮರ್ ನೀಟಾಗಿ. ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್.
ಓಕೆ
ಬಟ್ ನಾವು ಕೊಡ್ತಾ ಇರೋದು ಬರೀ ನಾನೂರ ಐವತ್ತು ರೂಪಾಯಿ ಸರ್.
ಬರೀ
ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ ಸರ್ ಸಿಲ್ಕ್ ಅಂಬ್ರಲ್ಲ.
ಓಕೆ
ಮತ್ತೆ ಕೇರಳ ಫೇಮಸ್ ಕಲರ್ ನೋಡಿ ಸರ್, ಲೈಟ್ ಕಲರ್ಸ್ ಅಲ್ಲಿ ಕಾರ್ಡ್ ಸೆಟ್ ಮಾಡಿದೀನಿ ಸರ್.
ಓಕೆ
ಇಲ್ಲಿ ನೋಡಿ ಸರ್, ಅದು ಪ್ಯಾಂಟ್ ವಿತ್ ಸೈಡ್ ಪಾಕೆಟ್ ಬರುತ್ತೆ ಸರ್. ಇದರಲ್ಲಿ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ವಿಜಯನಗರ ಅತ್ತಿಗುಪ್ಪೆಯಲ್ಲಿ ಸರ್.
ಓಕೆ ಹಾಂ ಓಕೆ
ಬರೀ ಐನೂರು ರೂಪಾಯಿ ಸರ್.
ಬರೀ ಐನೂರು.
ಬಟ್ಟೆನ ಈ ತರ ಹಿಂಗ್ ಮುಟ್ಬೇಕು ಸರ್, ಹಿಂಗ್ ಮುಟ್ದಾಗ್ಲೇ ಬಟ್ಟೆ ಏನಿದೆ ಅಂತ ಗೊತ್ತಾಗೋದು.
ಹ್ಞೂ ಹಾಂ
ಯುಗಾದಿ ಹಬ್ಬಕ್ಕಂತಾನೆ ಒಂದು ಟೂ ಪೀಸ್ ಸೆಟ್ ಸಿಲ್ಕ್ ಅಲ್ಲಿ ತಂದಿದ್ದೀನಿ ಸರ್. ಯಾವ ತರ ಇದೆ ಅಂತ ಕಸ್ಟಮರ್ ತೋರಿಸಿ ಸರ್. ತುಂಬಾ ಚೆನ್ನಾಗಿದೆ ಸರ್ ಮೆಟೀರಿಯಲ್, ಎಲ್ಲ ಥ್ರೆಡ್ ವರ್ಕ್. ಎಷ್ಟು ತುಂಬಾ ಫಿನಿಶಿಂಗ್ ಮಾಡಿದೀನಿ ಅಂದ್ರೆ ನಿಮ್ಗೆ ಫಿನಿಶಿಂಗ್ ಅಲ್ಲೇ ಗೊತ್ತಾಗುತ್ತೆ. ಇದ್ರ ಪ್ರೈಸ್ ಸರ್ ಬರೀ ಏಳ್ನೂರ ಐವತ್ತು ರೂಪಾಯಿ sir.
So seven fifty rupees two piece ಸೆಟಾ?
ಹೌದು ಸರ್.
ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಕಸ್ಟಮರ್ಗೆ ಫಿನಿಶಿಂಗ್ ತೋರಿಸಿ, ವಿತ್ ಪಾಕೆಟ್ ಬರುತ್ತೆ, ಸಿಗರ್ ಪ್ಯಾಂಟು, ಅಷ್ಟು ಕ್ವಾಲಿಟಿ ಇರುತ್ತೆ ಸರ್ ಮೆಟೀರಿಯಲ್.
ಓಕೆ ಹ್ಞೂ ಹ್ಞೂ ಓಕೆ
ಎಲ್ಲಾ ಕಡೆಯಿಂದನೂ ಓವರ್ಲಾಕ್ ಇದೆ. ಇಲ್ಲಿ ನೋಡಿ ಸರ್ ಕಲರ್ಸ್ ಸರ್, ಹೆಣ್ಮಕ್ಳಿಗೆ ಏನ್ ಇಷ್ಟ ಆಗುತ್ತೆ ಸರ್ ಕಲರ್ಸ್, ಅದೇ ತರನೇ ಮಾಡ್ತಾ ಇದೀನಿ ಸರ್.
ಓಕೆ ಓಕೆ ಹ್ಞೂ
ಈ ತರ ಕಲರ್ಸ್, ಈ ತರ ಡಿಸೈನ್ಸ್, ಈ ತರ ವರ್ಕ್ ಮಾಡಿರೋದು ಬರೀ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ತ್ರೀ ಪೀಸ್ ಸೆಟ್ ನೋಡಿ ಸರ್. ಎಂ ಆರ್ ಪಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಬರೀ ಸಾವಿರದ ನೂರು ರೂಪಾಯಿ ಕೊಡ್ತಾ ಇದೀವಿ sir. Silk material with lining ಹಾಕಿದೀವಿ ಸರ್.
ಓಕೆ
ಸರ್ ಯಾರು ಸರ್ ಲೈನಿಂಗ್ ಹಾಕಲ್ಲ ಸರ್ ಈ ರೇಟ್ಗೆ ಸರ್.
ಹ್ಞೂ
ವೇಲ್ ನೋಡಿ ಸರ್, ವರ್ಕ್ ಯಾವ ತರ ಇದೆ ಅಂತ.
ಹ್ಞೂ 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 ಓಕೆ, ಇದೆಲ್ಲ ಕಲರ್ಸು.
ಸಿಗರ್ ಪ್ಯಾಂಟ್ ಸರ್ ಅದಕ್ಕೆ ಸರ್. ಹೌದು, ಇವಾಗ ಒಂದು ಸೆವೆನ್ ಕಲರ್ಸ್ ಮಾಡಿದೀವಿ ಹಾಕಿದ್ದಾರೆ. ಯಾವ ತರ ಇದೆ ಅಂತ ನೀವು ನೋಡ್ಬೋದು.
ಓಕೆ
ಮೆಟೀರಿಯಲ್ ನೋಡಿ ಸರ್, ಎಷ್ಟು ಚೆನ್ನಾಗಿ ಮಾಡಿದೀವಿ ಅಂತಂದ್ರೆ ಇವಾಗ ಆರಾಮಲ್ಲಿ ಎಕ್ಸೆಲ್ ಆಗಿದೆ ಸರ್.
ಓಕೆ
ಡಸ್ಟಿ ಕಲರ್ಸ್ ಹಾಕಿ ಅದನ್ನ ರೆಡಿ ಮಾಡಿ ಮೆಟೀರಿಯಲ್ ನ ರೆಡಿ ಮಾಡಿರೋದು.
ಹ್ಮ್
ಬರೀ ಸಾವಿರ ರೂಪಾಯಿಗೆ ಐದು ನೈಟ್ ಪ್ಯಾಂಟ್ ಕೊಡ್ತಾ ಇದೀವಿ sir. Colour guarantee, bubbles guarantee night pant ಅಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ ಸರ್. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಎರಡು ಕಡೆ ಪಾಕೆಟ್ ಕೊಟ್ಟಿದೀವಿ ಸರ್. ಒಂದ್ ತಗೊಂಡ್ರೆ ಇನ್ನೂರ ಐವತ್ತು ರೂಪಾಯಿ ಸರ್ ಇದು. ಬಟ್ LR Creation ನನಸು ಬ್ರ್ಯಾಂಡ್ ಅಲ್ಲಿ ಇರುವಂತ ಸಿಗರ್ ಪ್ಯಾಂಟ್ ತೌಸಂಡ್ ಗೆ ಫೋರ್. ಪಟಿಯಾಲ ಪ್ಯಾಂಟ್ ಸಾವಿರ ರೂಪಾಯಿಗೆ ಐದು ಸರ್ ಇದು. ಸಿಮ್ಮರ್ ಎಲ್ಲಾ ಕಡೆ ನಾನೂರು ರೂಪಾಯಿ, ಮುನ್ನೂರ ಐವತ್ತು ಈ ತರ ತಗೋತಾ ಇದ್ರೆ ಸರ್. ನಮ್ಮ LR Creation ಅತ್ತಿಗುಪ್ಪೆ ವಿಜಯನಗರದಲ್ಲಿ ಸಾವಿರ ರೂಪಾಯಿಗೆ ನಾಲ್ಕು ಪ್ಯೂರ್ ಒರಿಜಿನಲ್ ಬ್ರ್ಯಾಂಡ್ ಅಲ್ಲಿ ಕೊಡ್ತಾ ಇದೀವಿ. ಲೆಗಿನ್ಸ್ ಪಕ್ಕ hundred percent pure cotton, two hundred G S M, ಸಾವಿರ ರೂಪಾಯಿಗೆ ಐದು ಸರ್ ಇದು.
ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ಸರ್ ನಮಸ್ತೆ ಹೇಳಿ ಸರ್. ಸರ್ ಫೈನ್ ಸರ್, ನೀವ್ ಹೇಗಿದ್ದೀರಾ
ಸರ್ ನಾವು super. So Bidadi, Ramanagara, R R Nagar, Mysuru, Channapatna ಎಲ್ಲ ರೌಂಡ್ ಹೊಡೆದಿದ್ದಾಯ್ತು. ಸೊ ಈಗ ಫೈನಲಿ ವಿಜಯನಗರದಲ್ಲಿ ಇದೀವಿ, ಬೆಂಗಳೂರು ಸೆಂಟ್ರು. ಸೊ ಈ ಬ್ರಾಂಚು ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದನ್ನ.
ಸರ್? ಇದು ಅತ್ತಿಗುಪ್ಪೆ ಮೆಟ್ರೋ ವಿಜಯನಗರದಲ್ಲಿ ಇರೋದು.
ಓಕೆ
ಮೆಟ್ರೋ ಸ್ಟೇಷನ್ ಇಂದ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಅಂತ ಟೆಂಪಲ್ ಇದೆ, ಆ ರೋಡ್ ಅಲ್ಲೇ ನಿಮ್ಗೆ ಈ ಒಂದು ಶಾಪ್ ಲೊಕೇಟ್ ಆಗಿರೋದು ಸರ್ ಇದು.
ಓಕೆ ಓಕೆ ಏನೇ ಡೌಟ್ ಇದ್ರೆ ಸ್ಕ್ರೀನಲ್ಲಿ ಇರೋ ನಂಬರ್ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ಕೂಡ ಲೊಕೇಶನ್ ಲಿಂಕ್ ಹಾಕಿರ್ತೀನಿ. ಸೊ ಸರ್ ಈ ಬ್ರಾಂಚ್ ಬಗ್ಗೆ ಹೇಳಿ, ಈ LR Creation ಎಷ್ಟನೇ ಬ್ರಾಂಚು ಏನು ಅಂತ?
ಸರ್ ವಿಜಯನಗರ ಏನಕ್ಕಪ್ಪ ಸ್ಪೆಷಲ್ ಅತ್ತಿಗುಪ್ಪೆಯಲ್ಲಿ ಮಾಡಿದೀವಿ ಅಂತಂದ್ರೆ ಸರ್, ಒಂದ್ ಸ್ವಲ್ಪ ವಿಜಯನಗರದಲ್ಲಿ ಒಂದ್ ಸ್ವಲ್ಪ ಕಾಸ್ಟ್ಲಿ ಇದೆ ಪ್ರೈಸ್ ಅಂತ ಗೊತ್ತಾಯ್ತು.
ಹ್ಮ್
ಅದಕ್ಕೋಸ್ಕರವಾಗಿ ಅಲ್ಲಿರೋ ಕಸ್ಟಮರ್ಗೆ ಏನಾದ್ರು ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಕಮ್ಮಿ ರೇಟ್ ಕೊಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ವಿಜಯನಗರದಲ್ಲಿ ಮಾಡಿದ್ವಿ ಸರ್.
ಓಕೆ ಸರ್, ಇದು ಎಷ್ಟನೇ ಬ್ರಾಂಚ್ ಸರ್ ಇದು?
ಸರ್ ಇದು ಒಂಬತ್ತನೇ ಬ್ರಾಂಚ್.
ಸೊ ಈ ಬ್ರಾಂಚ್ ಯಾರಿಗೆ ಕೊಟ್ಟಿದ್ದೀರಾ ಸರ್?
ದೀಪಾ ಮೇಡಮ್ ಅಂತ ಸರ್.
ಸೊ ಫ್ರಾಂಚೈಸಿ ಕೊಟ್ಟಿರೋದು ದೀಪಾ ಮೇಡಮ್ ಅಂತನಾ?
ಹೌದು. ಹ್ಮ್
ನಮಸ್ತೆ ಸರ್.
ಮೇಡಮ್ ನಮಸ್ತೆ.
ನಮಸ್ತೆ
ಸೊ ಈ ಫ್ರಾಂಚೈಸಿ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಸರ್. ಶ್ರೀನಿವಾಸ್ ಸರ್ ಈ ಥರ ಫ್ರಾಂಚೈಸಿ ಒಂದು ಮಾಡ್ಬೋದು, ಎಲ್ಲಿ ಮಾಡ್ಬೋದು ಅಂತ ಕೇಳಿದಾಗ, ಹಾಗೆ ನಾನು ಎನ್ಕ್ವೈರಿ ಬಂದಾಗ ತುಂಬ ಹೆಸರು ಕೇಳ್ಪಟ್ಟೆ ನಾನು. ಈ ಥರ ಎಲ್ಲ ಯೂಟ್ಯೂಬು ಮತ್ತು ಬೇರೆ ಕಡೆ ಎಲ್ಲ ನೋಡಿದೆ. ಕಂಪೇರಿಟಿವ್ ಅದರ್ ಕಂಪೇರ್ ಮಾಡಿದರೆ ಇದು this is a best ಅಂತ ಅನಿಸ್ತು. ಪ್ರೈಸ್ ವೈಸ್ ಅಷ್ಟೇ, ಕ್ವಾಲಿಟಿ ವೈಸ್ ಅಷ್ಟೇ, ತುಂಬ ಚೆನ್ನಾಗಿದೆ ಸರ್. ಹಾಗಾಗಿ ನಾವು ಒಂದು ಮಾಡ್ಬೋದಲ್ಲ ಪ್ರಯತ್ನ ಅಂತ ಹೇಳಿ ಈ ಥರ ಮಾಡಿದ್ದೀವಿ ಸರ್.
ಓಕೆ ಸರ್, ಹಾಗಿದ್ರೆ ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡ್ತಾ ಹೋಗೋಣ.
ಹಾ ನೋಡ್ತಾ ಹೋಗೋಣ sir. Sir first Vijayanagara L R creation ಅಲ್ಲಿ ಸಾವಿರ ರೂಪಾಯಿಗೆ ಆ ಟಾಪ್ ಸರ್.
ಓಕೆ ಓಕೆ
ಯಾಕೆ ನಮ್ಮ ಶಾಪು ತುಂಬಾ ಫೇಮಸ್ ಆಗ್ತಾ ಇರೋದೇ ಸಾವಿರ ರೂಪಾಯಿಗೆ ಆ ಟಾಪ್ ಮತ್ತೆ ಪ್ರೀಮಿಯಂ ಲೆಗಿನ್ಸ್ ಕೊಡ್ತಾರೆ, ಪ್ರೀಮಿಯಂ ಟಾಪ್ಸ್ ಕೊಡ್ತಾರೆ ಅಂತ ಸರ್. ಅದ್ರಲ್ಲಿ ಇವಾಗ ಫಸ್ಟ್ ಟಾಪ್ ತೋರಿಸ್ತಾ ಬರ್ತೀನಿ ನೋಡಿ ಸರ್.
ಓಕೆ ಸೊ ಇದೆಲ್ಲ ತೌಸಂಡ್ಗೆ ಸಿಕ್ಸಾ?
ಸರ್ ತೌಸಂಡ್ಗೆ ಸಿಕ್ಸ್, ಸಾವಿರ ರೂಪಾಯಿಗೆ ಆರು ಕೊಡ್ತಾ ಇದೀನಿ ಅಂತ ಯಾವ್ದು ಲೋಕಲ್ ಮೆಟೀರಿಯಲ್ ಕೊಡ್ತಾ ಇಲ್ಲ ಸರ್, ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಕೊಡ್ತಾ ಇದೀನಿ.
ಓಕೆ ಓಕೆ
ಟೋಟಲ್ ವಿಜಯನಗರ ಎಷ್ಟು ಅಂಗಡಿ ಇದೆ ಅಷ್ಟು ಅಂಗಡಿಗೂ ಚಾಲೆಂಜ್ ಮಾಡ್ತೀನಿ. ವಿಜಯನಗರ ಅಂಗಡಿಗಳಿಗೆಲ್ಲ ಈ ತರ ಮೆಟೀರಿಯಲ್ ಯಾರು ಕೊಡ್ಲಿ, ಸಾವಿರ ರೂಪಾಯಿಗೆ ಆರು ಕೊಡ್ಲಿ ಸರ್. ಈ ಮೆಟೀರಿಯಲ್ ಹಾಕಿ ಈ ಸೈಜ್ ಸ್ಟ್ಯಾಂಡರ್ಡ್ ಸೈಜ್ ಯಾರು ಕೊಡಕ್ ಚಾನ್ಸ್ ಇಲ್ಲ ಸರ್. ಟೋಟಲ್ ಅದೇನಾದ್ರು ಕೊಡ್ತಾ ಇದೀವಿ ಅಂದ್ರೆ LR Creation ಬ್ರಾಂಚ್ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಮಾತ್ರ ಸಿಗಕ್ ಚಾನ್ಸ್ ಸರ್ ಇದು. ಸಾವಿರ ರೂಪಾಯಿಗೆ ಆರು ಸರ್ ಇದು.
ಓಕೆ ಇದೆಲ್ಲವೂ ಸಾವಿರ ರೂಪಾಯಿಗೆ ಆರು.
ಹೌದು ಸರ್, ಕ್ವಾಲಿಟಿ ನೋಡಿ sir, S M L X L double X L ಬರುತ್ತೆ ನೋಡಿ ಸರ್. ಕ್ವಾಲಿಟಿ ಮೆಟೀರಿಯಲ್ ತುಂಬಾ ಚೆನ್ನಾಗಿರುತ್ತೆ ಸರ್ ಮೆಟೀರಿಯಲ್.
ಹ್ಮ್ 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 ಓಕೆ
ಬರೀ ತೌಸಂಡ್ಗೆ ಸಿಕ್ಸ್.
ಸೊ ಇದೆಲ್ಲ ತೌಸಂಡ್ಗೆ ಸಿಕ್ಸ್. ಯಾರೆಲ್ಲ ವಿಜಯನಗರ ಸರೌಂಡಿಂಗ್ ಇದ್ದೀರಾ, ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಸರ್ ನಮ್ಗೆ ಏನು ಗೊತ್ತಾ ಸರ್, ತುಂಬಾ ಲೋ ಕಸ್ಟಮರ್ ಇಂದ ಹಿಡಿದು ಪ್ರೀಮಿಯಂ ಕಸ್ಟಮರ್ಗೂ ನಮ್ಮ ಶಾಪ್ಗೆ ಬರಬೇಕು ಅಂತ ನಮ್ಮ ಆಸೆ ಸರ್.
ಓಕೆ
ಹಾಗಾಗಿ ಯಾರು ಬಂದ್ರು ಸರ್ ಯಾರಿಗೂ ಸಹ ಇಲ್ಲ ಬಟ್ಟೆ ಸಿಗ್ಲಿಲ್ಲ ಅಂತ ಹೋಗ್ಬಾರ್ದು.
ಓಕೆ
ತುಂಬಾ ಹೈ ರೇಂಜ್ ಮಾಡಿದ್ರೆ ಸರ್ ಮಾಲ್ಗಳಿದೆ, ಅವ್ರು ಅಲ್ಲಿಗೆ ಹೋಗ್ತಾರೆ.
ಓಕೆ
ಮಿಡಲ್ ಕ್ಲಾಸ್ ನಾರ್ಮಲ್ ಕ್ಲಾಸ್ಗೋಸ್ಕರ ಈ ಒಂದು ಶಾಪ್ ಮಾಡಿದೀವಿ ಸರ್ ಇದನ್ನ.
ಓಕೆ ಹ್ಮ್
ತೌಸಂಡ್ಗೆ ಸಿಕ್ಸ್ ನೋಡಿದ್ರಿ, ಈಗ ತೌಸಂಡ್ ಫೈವ್ ಟಾಪ್ ತೋರಿಸ್ತೀನಿ ನೋಡಿ sir.
ಹ್ಮ್ ಹ್ಮ್
Full premium class sir. ಇಲ್ಲಿ ನೋಡಿ ಸರ್, ಗೋಲ್ಡ್ ಪ್ರಿಂಟ್ ಇದೆ.
ಓಕೆ
ಗೋಲ್ಡ್ ಪ್ರಿಂಟ್ ಯಾವುದೇ ಕಾರಣಕ್ಕೂ ಹೋಗಕ್ ಚಾನ್ಸ್ ಇಲ್ಲ ಸರ್. ಸಾವಿರ ರೂಪಾಯಿಗೆ ಐದು sir.
ಐದು.
S M L X L double X L ವರೆಗೂ ಬರುತ್ತೆ. ಸಾವಿರ ರೂಪಾಯಿಗೆ ಐದು. ಪ್ರೀಮಿಯಂ ಅಂದ್ರೆ ಪ್ರೀಮಿಯಂ, ಬೆಸ್ಟ್ ಅಂದ್ರೆ ಬೆಸ್ಟ್ ಮೆಟೀರಿಯಲ್. ಈ ತರ ಮೆಟೀರಿಯಲ್ ಹಾಕ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಬೀಳ್ಬೇಕು ಸರ್.
ಓಕೆ ಹ್ಮ್ ಹ್ಮ್
ತಕೊಳ್ಳೋರ್ಗೆ ಫುಲ್ ಖುಷಿ ಆಗ್ಬೇಕು. ಮೆಟೀರಿಯಲ್ ತೋರಿಸಿ ಸರ್ ಕಸ್ಟಮರ್ಗೆ ಎಷ್ಟು ಚೆನ್ನಾಗಿದೆ ಅಂತ. ಫೀಲ್ ಯಾವ ತರ ಇರುತ್ತೆ ಅಂದ್ರೆ, ಇವಾಗ ಬೇರೆ ಬೇಸಿಗೆಗಾಲ ಬೇರೆ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಆ ಫೀಲ್ ಯಾವ ತರ ಇರಬೇಕು ಅಂತಂದ್ರೆ ಅವ್ರಿಗೆ ಫುಲ್ ಖುಷಿ ಆಗ್ಬೇಕು. ನೋಡಪ್ಪ, L R creation ವಿಜಯನಗರಕ್ಕೆ ಹೋದ್ವಿ, ಸಾವಿರಕ್ಕೆ I top ತಗೊಂಡಿದೀವಿ, ಏನು ಮೋಸ ಇಲ್ಲ, ಬಟ್ಟೆ ಚೆನ್ನಾಗಿ ಕೊಡ್ತಾ ಇದಾನೆ ಅಂತ.
ಹ್ಮ್
ಇವಾಗ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ತುಂಬಾ ಜನ ಒಳ್ಳೆ ರಿವ್ಯೂ ಕೊಡ್ತಾ ಇದೀರಾ, ತುಂಬಾ ಚೆನ್ನಾಗಿ ಬಟ್ಟೆ ಕೊಡ್ತಾ ಇದೀರಾ ಅಂತ. ಅವರೆಲ್ಲ ಸಹಕಾರದ ಮೇಲೆ ಇನ್ನೂ ಒಳ್ಳೆ ಬಟ್ಟೆ ಕೊಡಕ್ಕೆ ಈ ಒಂದು ವಿಜಯನಗರದಲ್ಲಿ ಟ್ರೈ ಮಾಡಿದೀವಿ ಸರ್. ಒಂದ್ಕಿಂತ ಒಂದು ಡಿಸೈನ್ ಸರ್, ಕಮ್ಮಿ ಅಂದ್ರೆ ಫಾರ್ಟಿ ಡಿಸೈನ್ಸ್ ಇದೆ.
ಓಕೆ
ಇವಾಗ ಕಾಲಾವಕಾಶ ಇರೋದ್ರಿಂದ ಒಂದು ಹತ್ತರಿಂದ ಹದಿನೈದು ಡಿಸೈನ್ ತೋರಿಸ್ತೀನಿ ನೋಡಿ ಸರ್. ಇದು ಲೆನಿನ್ ಫೀಲ್ ಬರುತ್ತೆ. ಇನ್ನೂರು ರೂಪಾಯಿಗೆ ಲೆನಿನ್ ಫೀಲ್ ಬರೋಂತ ಮೆಟೀರಿಯಲ್ ಕೊಡ್ತಾ ಇದೀವಿ. ಇಲ್ಲಿ ನೋಡಿ ಸರ್, ಕ್ಲಾತ್ ನೋಡಿ, ಫುಲ್ ಝೂಮ್ ಮಾಡಿ ತೋರಿಸಿ, ಅದು ಲೈನ್ಸ್ ಸಹ ಅವ್ರಿಗೆ ಗೊತ್ತಾಗುತ್ತೆ, ಅಬ್ಸರ್ವ್ ಮಾಡ್ಬೋದು ಕಸ್ಟಮರು.
ಓಕೆ ಹ್ಮ್
ಅಷ್ಟು ಚೆನ್ನಾಗಿರುತ್ತೆ ಸರ್ ಮೆಟೀರಿಯಲ್.
ಹ್ಮ್ ಹ್ಮ್
ಸಾವಿರ ರೂಪಾಯಿಗೆ ಐದು ಸರ್. ಆದಷ್ಟು ಬೇಗ ಯಾರು ಬೇಗ ಬರ್ತೀರಾ ಅವ್ರಿಗೆ ತುಂಬಾ ಸೆಲೆಕ್ಷನ್ ಸಿಗುತ್ತೆ. ಒಂದ್ ವಾರ, ಎರಡು ದಿವಸ, ಮೂರ್ ದಿವಸ ಹೋಗ್ತಿದ್ದಂಗೆ ಮೆಟೀರಿಯಲ್ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ. ರೀಸನ್ ಏನಕ್ಕೆ ಅಂತಂದ್ರೆ ಬೇಗ ಖಾಲಿ ಆಗೋದ್ರಿಂದ ನಾವು ಪ್ರೊಡಕ್ಷನ್ ಬೇಗ ಕೊಡಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ ಸರ್ ಪ್ರಿಂಟ್ ಹೇಗಿದೆ ಅಂತ. ಸರ್ ಬಂದವರಂತೂ ಯಾವ್ದೇ ಕಾರಣಕ್ಕೂ ಬರ್ತಾರೆ, ಒನ್ ಟಾಪ್ ತಗೊಂಡೋಗೋಣ, ಒಂದ್ಸರಿ ವಿಸಿಟ್ ಮಾಡೋಣ ಅಂತ. ಯಾವ್ದೇ ಕಾರಣಕ್ಕೂ ಐದರಿಂದ ಆರ್ ಸಾವಿರ ಇಲ್ಲಾಂದ್ರೆ ಹತ್ತರಿಂದ ಹದಿನೈದು ಟಾಪು, ಹತ್ತು ಲೆಗಿನ್ಸು, ಹತ್ತು ಪಟೇಲ ಈ ತರ ತಗೊಳ್ದೆ ನಮ್ಮ ಅಂಗಡಿಯಿಂದ ಇವತ್ತಿನವರೆಗೂ ಹೋಗಿರೋದೇ ಇಲ್ಲ ಸರ್.
ಓಕೆ
ಮ್ಯಾಕ್ಸಿಮಮ್ ಅಷ್ಟು ಒಳ್ಳೆ ಮೆಟೀರಿಯಲ್ ಇರುತ್ತೆ ಸರ್, ಅಷ್ಟು ಪ್ರೀಮಿಯಂ ಇರುತ್ತೆ. ಎಲ್ಲ ಪ್ರಿಂಟ್ಗಳು ನೋಡಿ ಸರ್, ಪ್ರಿಂಟ್ ಯಾವ್ದು ಸರ್ ನಿಮಗೆ ಸ್ಕ್ರೀನ್ ಪ್ರಿಂಟ್ ಮಾಡಿಲ್ಲ, ಎಲ್ಲ ಪಕ್ಕ ಮಿಷಿನ್ ಪ್ರಿಂಟೇ ಇರೋದು. ಯಾಕೆಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲರೂ ಸಹ ನಂದು ವಿಡಿಯೋ ಸುಮಾರು ಜನ ನೋಡಿದ್ದಾರೆ, ಸುಮಾರು ಅಂಗಡಿಗಳಿಗೆ ವಿಸಿಟ್ ಮಾಡಿದಾರೆ, ಅವರೆಲ್ಲ ಆಲ್ಮೋಸ್ಟ್ ಟ್ರೈ ಮಾಡಿರ್ತಾರೆ. ಹಾಗಾಗಿ ಮೆಟೀರಿಯಲ್ ಯಾಕೆಂದ್ರೆ ನಾನು ಯೂಟ್ಯೂಬ್ ಅಲ್ಲಿ ಒಂದು ವರ್ಷದಿಂದ ಇದೇನೆ ಅಂತಂದ್ರೆ ಅವ್ರಿಗೆ ಟ್ರಸ್ಟ್ ಇರುತ್ತೆ ಕಸ್ಟಮರ್ಸ್ಗೆ.
ಓಕೆ
ನೋಡಿ ಸರ್, ಇಷ್ಟು ಡಿಸೈನ್ಸ್ ಇದೆ ಸರ್.
ಓಕೆ
ಪ್ರಿಂಟ್ ನೋಡಿ ಸರ್ ಯಾವ ತರ ಇದೆ. ಕೆಳಗಡೆ ಬಾರ್ಡರ್ ಪ್ರಿಂಟ್ ಮಾಡಿದೀವಿ ಇದ್ರೊಳಗಡೆ.
ಹ್ಮ್ ಹ್ಮ್ ಹ್ಮ್
ಬಾರ್ಡರ್ ಪ್ರಿಂಟ್ ಸಹ ಸೇಮ್ ನಿಮ್ಗೆ ಅದೇ ರೇಟೇ ಸರ್,
ಓಕೆ ಇದೆಲ್ಲ ಅದೇ ಸೇಮ್ ಸಾವಿರಕ್ಕೈದು.
ಸಾವಿರಕ್ಕೆ ಐದು ಸರ್ ಇದು.
ಓಕೆ
ಇವಾಗ ನೀವು ತೌಸಂಡ್ ಸಿಕ್ಸ್ ನೋಡಿದ್ರಿ, ತೌಸಂಡ್ ಫೈವ್ ನೋಡಿದ್ರಿ. ಇವಾಗ L R creation original premium brand ಯಾವ್ದಪ್ಪ ಅಂದ್ರೆ ಅದು ನನಸು ಬ್ರ್ಯಾಂಡ್. ಆ ನನಸು ಬ್ರ್ಯಾಂಡ್ ಯಾವ ತರ ಇರುತ್ತೆ ಅಂದ್ರೆ ಟೋಟಲ್ ಇವತ್ತಿನವರೆಗೆ ಯಾರು ನೋಡಿರಕ್ಕೆ ಚಾನ್ಸ್ ಇಲ್ಲ ಸರ್. ಎಂತ ಡಾರ್ಕ್ ಕಲರ್ ಬರ್ಲಿ ನನಸು ಲೇಬಲ್ ಅಲ್ಲಿ, ರೆಡ್ ಬರ್ಲಿ, ಗ್ರೀನ್ ಬರ್ಲಿ, ಬ್ಲೂ ಬರ್ಲಿ ಸರ್, ಒಂದೇ ಒಂದ್ ಪರ್ಸೆಂಟ್ ಸಿಂಕೇಜ್ ಆಗಲ್ಲ, ಒಂದೇ ಒಂದ್ ಪರ್ಸೆಂಟ್ ಕಲರ್ ಹೋಗಲ್ಲ ಸರ್.
ಓಕೆ
ಫೀಲ್ ಯಾವ ತರ ಇರುತ್ತೆ ಅಂತಂದ್ರೆ ದಯವಿಟ್ಟು ಪ್ರತಿಯೊಬ್ರು ಬರೋ ಕಸ್ಟಮರು ನನಸು ಲೇಬಲ್ ನೀವು ಟಾಪ್ ನ ಬಾಯ್ ಬಿಟ್ಟು ಕೇಳಿ, ಆ ಮೆಟೀರಿಯಲ್ ನ ತಗೊಂಡೋಗಿ ನೀವು ಮನೇಲಿ ಒಂದ್ಸರಿ ಯೂಸ್ ಮಾಡಿ.
ಓಕೆ ಹ್ಮ್
ನಿಮ್ಗೆ ಫುಲ್ ನಾಲ್ಕೈದು ತಗೊಂಡೋಗಕ್ಕೆ ಸುಮಾರು ವಿಡಿಯೋಸ್ಗಳು ನೋಡಿರ್ತೀರಾ, ನೂರು ರೂಪಾಯಿ ಟಾಪ್ ಕೊಡ್ತೀನಿ, ಇನ್ನೂರು ರೂಪಾಯಿ ಟಾಪ್ ಕೊಡ್ತೀನಿ ಅಂತ. ಅಲ್ಲಿ ಹೋದಾಗ ನಿಮ್ಗೆ ಗೊತ್ತಾಗಿರುತ್ತೆ. ದಯವಿಟ್ಟು ನಮ್ ಶಾಪ್ ಆ ಥರ ಇಲ್ಲ. ನಿಮ್ಗೆ ಡೌಟ್ ಇದ್ರೆ ಬರೀ ಒಂದೇ ಟಾಪ್ನ ತಗೊಂಡೋಗಿ ಫಸ್ಟ್ ಮನೇಲಿ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಶ್ರೀನಿವಾಸ್ ಏನ್ ಮಾಡಿದ್ದಾರೆ, ಯಾವ ತರ ಮೆಟೀರಿಯಲ್ ರೆಡಿ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ.
ಸೊ ಇದೆಷ್ಟು ಸರ್?
ಸರ್ ಸಾವಿರ ರೂಪಾಯಿ ನಾಲ್ಕು ಸರ್. ಇದು S M L X L double X L ಬರುತ್ತೆ ಸರ್. ಇದು ತ್ರಿಬಲ್ ಎಕ್ಸ್ ಎಲ್ ಸಹ ಇದೆ ಸರ್ ಇದರಲ್ಲಿ.
ಓಕೆ. ಸೊ ಇದೆಲ್ಲ ತೌಸಂಡ್ಗೆ ಫೋರು, ಪ್ರೀಮಿಯಮ್, ನನಸು ಬ್ರ್ಯಾಂಡ್.
ನನಸು ಬ್ರ್ಯಾಂಡ್ ಸರ್. ಇದು ನೋಡಿ ಸರ್, ಇದು ಪ್ರೀಮಿಯಂ ಪ್ರೈಸ್ ತೋರಿಸ್ತೀನಿ ನಾನು ನಿಮಗೆ. Tag six ninety nine sir.
okay. Hmm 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 okay
ಇದು ನಾವು ಕೊಡ್ತಾ ಇರೋದು ಸಾವಿರ ರೂಪಾಯಿಗೆ ನಾಲ್ಕು. ನೋಡಿ, ಇದ್ರಲ್ಲಿ ಯಾವ್ದ್ರಲ್ಲೂ ಸಹ ಟ್ಯಾಗ್ ಇಲ್ಲ.
okay ಓಕೆ
ಯಾಕೆಂದ್ರೆ ಟ್ಯಾಗ್ ಏನಕ್ಕೆ ಹಾಕಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಕಮ್ಮಿ ರೇಂಜ್, standard ಇರಲ್ಲ.
okay
ಇದು ಫುಲ್ ಸ್ಟ್ಯಾಂಡರ್ಡ್ ಸರ್. ಇದು full standard premium material.
okay okay
ಇದು full ninety nine to nine hundred percent ವರೆಗೂ ಗ್ಯಾರಂಟಿ ಸರ್ ಈ material.
okay sir. Okay
Same ನೀವು ಆವಾಸದಲ್ಲಿ ರಿಲಯನ್ಸ್ ಮತ್ತೆ ಬೀಬಾ ಏನ್ ಈ ತರ ಏನ್ ಬ್ರ್ಯಾಂಡ್ ಅಲ್ಲಿ ಹೋಗಿ ತಗೋತೀರಾ, ಆ ಫೀಲ್ ಖಂಡಿತವಾಗ್ಲೂ ಈ ನನಸು ಅನ್ನೋ ಲೇಬಲ್ ಅಲ್ಲಿ ನಿಮ್ಗೆ ಸಿಗುತ್ತೆ ಸರ್.
ಓಕೆ.
ಅಷ್ಟು ಫೀಲ್ ಮೇಂಟೈನ್ ಮಾಡಿರ್ತೀವಿ, ಅಷ್ಟು ಯಾವ ತರ ಮಾಡ್ಬೇಕು ಅಂತ ಥಿಂಕ್ ಮಾಡಿ ಮೆಟೀರಿಯಲ್ ರೆಡಿ ಮಾಡ್ತೀವಿ ಸರ್. ಇವಾಗ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಇವಾಗ ನೀವು daily wear, office wear, premium wear ಎಲ್ಲ ನೋಡಿದ್ರಿ ಸರ್. ಟೋಟಲ್ ವಿಜಯನಗರದಲ್ಲಿ ನಾನು ಹೇಳ್ತಾ ಇರೋದು ಇಷ್ಟೇ, ಯಾರು ನನ್ನ ಸೈಜ್ ಸಿಗ್ತಾ ಇಲ್ಲ, ಒಂದ್ ಐದು ಅಂಗಡಿ ಹುಡುಕ್ಬೇಕು, ಶೋರೂಮ್ಗಳಿಗೆ ಹೋಗ್ಬೇಕು, ನನ್ನ ಸೈಜ್ ಸಿಗ್ತಾನೇ ಇಲ್ಲಪ್ಪ, ಹುಡುಕಿ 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 ಬೇಜಾರಾಗ್ಬಿಟ್ಟಿದೀವಿ ಅಂತ ಅನ್ನೋರು ಒಂದ್ಸರಿ ಅತ್ತಿಗುಪ್ಪೆ ಇರೋಂಥ ವಿಜಯನಗರ L R creation ಬರ್ಲಿ ಸರ್. ಆದ್ರೆ ಏನು ಅಂದ್ರೆ ಪ್ಲಸ್ ಸೈಜ್ ಅಲ್ಲಿ ನಾವು ಮಾಡೋದು ಬರೀ ಹತ್ತೇ ಕಲರ್. ತುಂಬಾ ಜನ ಬೇಜಾರಾಗ್ಬೋದು. ಏನಕ್ಕೆ ಅಂದ್ರೆ ನಮ್ಗೆ ಗೊತ್ತಾಗ್ಬೇಕಲ್ವಾ ಯಾವ ಏರಿಯಾದಲ್ಲಿ ಎಷ್ಟು ಸ್ಪೀಡ್ ಆಗಿ ಸೇಲ್ ಆಗುತ್ತೆ ಅಂತ. ಹಂಗಾಗಿ ಪ್ಲಸ್ ಸೈಜ್ ಅಲ್ಲಿ ಹತ್ತು ಕಲರ್ ಮಾಡಿದೀನಿ ಸರ್. ನೋಡಿ ಸರ್, ಮೆಟೀರಿಯಲ್ ಹೇಗಿದೆ, ವಿತ್ ಎಂಬ್ರಾಯ್ಡ್ರಿ ಕೊಟ್ಟಿದೀವಿ. Four X L, five X L, six X L ಇದೆ. ನೋಡಿ ಸರ್, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಫ್ರಂಟ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ ಸರ್. ಇದು ಸಾವಿರ ರೂಪಾಯಿಗೆ ಮೂರು sir.
Plus size.
Plus size ಅಂದ್ರೆ ಸೈಜ್ ಸಿಗಲ್ಲ ಅಂತ ಹುಡುಕ್ತಾ ಇರ್ತಾರಲ್ಲ ಸರ್ ಅವ್ರಿಗೆ.
Okay. ಹಾಂ. ಓಕೆ
ಇವಾಗ ಒಂದು ಟೆನ್ ಕಲರ್ಸ್ ಮಾಡಿದೀವಿ ಸರ್ ಇದರಲ್ಲಿ.
ಓಕೆ. ಸೊ ಇದೆಲ್ಲ ಹ್ಞೂ
ಇದ್ರಲ್ಲಿ ಇದ್ರಲ್ಲಿ ಕಸ್ಟಮರ್ಗೆಲ್ಲ ಸ್ಯಾಟಿಸ್ಫೈಡ್ ಆದ್ಮೇಲೆ ತುಂಬಾ ಪ್ಲಸ್ ಸೈಜ್ ಏನಾದ್ರು ವಿಜಯನಗರ ಅತ್ತಿಗುಪ್ಪೆ ಬರ್ತಾ ಇದಾರೆ ಅಂದ್ರೆ ಅವ್ರಿಗೊಂದು ಮೂವತ್ ನಲ್ವತ್ತು ಕಲರ್ ಮಾಡ್ಕೊಡೋಣ ಸರ್.
ಓಕೆ ಓಕೆ ಓಕೆ. ಸೊ ಈಗ ಟೆನ್ ಕಲರ್ಸ್ ಪ್ಲಸ್ ಸೈಜ್ ಅಲ್ಲಿ ಇದೆ, ಸಾವಿರ ರೂಪಾಯಿಗೆ
ಮೂರು ಸರ್.
ಮೂರು. ಓಕೆ, ಇದೆಲ್ಲ ನೋಡಿ, ಇದೆಲ್ಲ. ಸೊ ಇದೆಲ್ಲ
ಪ್ರಿಂಟು ಕಲರ್ ಎಲ್ಲ ಏನು ಹೋಗಲ್ಲ ಸರ್, ಫುಲ್ ಗ್ಯಾರಂಟಿ ಮೆಟೀರಿಯಲ್ ಇರುತ್ತೆ.
ಓಕೆ.
ಎಲ್ಲ official colours, forty one length, hundred percent. ನೋಡಿ ಸರ್, ಪ್ರಿಂಟ್ ಯಾವ ತರ ಇದೆ ಅಂತ, ತುಂಬಾ ಒಳ್ಳೆ ಕ್ವಾಲಿಟಿ ಇರುತ್ತೆ.
ಹ್ಮ್ ಓಕೆ
Eight ninety nine M R P ಇದೆ ಸರ್, ಬಟ್ ನಾವು ಕೊಡ್ತಾ ಇರೋದು ತೌಸಂಡ್ಗೆ ತ್ರೀ ಸರ್.
ಓಕೆ.
ಅಂಬ್ರಲ್ಲಾ ಮೆಟೀರಿಯಲ್ಗೆ ಹೋಗೋಣ ಸರ್. ನೋಡಿ ಸರ್, ಇದು ಅಂಬ್ರಲ್ಲಾ ತೌಸಂಡ್ಗೆ ತ್ರೀ ಸರ್.
ಹ್ಮ್ ತೌಸಂಡ್ಗೆ ತ್ರೀ.
ಸರ್ ಇದು ಟೋಟಲಿ ಚಾಲೆಂಜ್ ರೇಟ್ ಸರ್. ಇದು ಸಾವಿರಕ್ಕೆ ಮೂರು ಅಂಬ್ರಲ್ಲಾ ಕೊಡ್ತೀನಿ.
ಹ್ಮ್ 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 ಹ್ಮ್
Forty four length, M L X L double X L ಬರುತ್ತೆ ಸರ್ ಇದರಲ್ಲಿ. ಸಾವಿರ ರೂಪಾಯಿಗೆ ಮೂರು ಸರ್. ಇದೆಲ್ಲ ಯುಗಾದಿ ಹಬ್ಬದ ಸ್ಪೆಷಲ್, ಮತ್ತೆ ಇವ್ರ ಶಾಪ್ ಹೊಸದಾಗಿ ಓಪನ್ ಆಗ್ತಾ ಇರೋದ್ರಿಂದ ಈ ಪ್ರೈಸ್ ಕೊಡ್ತಾ ಇದೀವಿ ಸರ್.
ಹ್ಮ್
ಇಲ್ಲಿ ನೋಡಿ ಸರ್, ಮೆಟೀರಿಯಲ್ ತೋರಿಸಿ ಸರ್ ಕಸ್ಟಮರ್ಗೆ ನೀಟಾಗಿ.
ಹ್ಮ್ ಹ್ಮ್ ಹ್ಮ್
ಸರ್ ಪ್ರಿಂಟ್ ಹೋಗೋ ಹತ್ರ ಯಾವ್ದು ಬಟ್ಟೆ ರೆಡಿ ಮಾಡಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಇಲ್ಲಿ ನೋಡಿ ಸರ್ ಯಾವ ತರ ಇದೆ ಅಂತ ಸರ್.
ಹ್ಮ್ ಹ್ಮ್
ಸಾವಿರ ರೂಪಾಯಿಗೆ ಮೂರು ಅಂತಂದ್ರೆ ಬರೀ ಮುನ್ನೂರ ಮೂವತ್ತೈದು ರೂಪಾಯಿ ಆಯ್ತು ಸರ್ ಇದು.
ಹ್ಮ್ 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 okay
One top umbrella front embroidering with ಈ ತರ ಅಂಬ್ರಲ್ಲ ಯಾರು ಸಹ ಇವತ್ತಿನವರೆಗೂ ಕೊಟ್ಟಿಲ್ಲ ಸರ್.
ಓಕೆ
ಮುನ್ನೂರ ಮೂವತ್ತೈದು ರೂಪಾಯಿಗೆ ಹೇಗಿದೆ ನೋಡಿ ಸರ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್
ಒಂದು ಎಂಟು ಕಲರ್ ಮಾಡಿಸಿದೀನಿ ಸರ್.
ಓಕೆ.
ಮತ್ತೆ ಕಸ್ಟಮರ್ದು ಫೀಡ್ಬ್ಯಾಕ್ ನೋಡ್ಕೊಂಡು ಮತ್ತೆ ಒಂದು ಹದಿನೈದು ಇಪ್ಪತ್ತು ಕಲರ್ ಮಾಡ್ತೀನಿ ಸರ್. ಸಾವಿರ ರೂಪಾಯಿಗೆ ಮೂರು ಸರ್ ಇದು. ಇವಾಗ ಸರ್ ನಿಮ್ಗೆ ಪ್ಲಸ್ ಸೈಜ್ ಅಲ್ಲಿ ಪ್ರೀಮಿಯಂ ಅಂದ್ರೆ ಇವಾಗ ಯುಗಾದಿ ಹಬ್ಬ ಬಂದಿರೋದ್ರಿಂದ, ಫೆಸ್ಟಿವಲ್ ಇರೋದ್ರಿಂದ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಕೇಳ್ತಾರೆ. ಅಂದ್ರೆ ಒಂದ್ ಸ್ವಲ್ಪ ಗ್ರ್ಯಾಂಡ್ ಬೇಕು ಅಂತ ಕೇಳೋರು ಇದ್ದಾರೆ. ಪ್ಲಸ್ ಸೈಜ್ ಅಲ್ಲಿ ಅವ್ರಿಗೊಂದು ಹದಿನೈದು ಕಲರ್ ಬರುತ್ತೆ ಸರ್ ಇದು.
ಎಲ್ಲ ಪ್ಲಸ್ ಸೈಜ್ ಅಂಬ್ರಲ್ಲ.
ಹಾ, plus size umbrella four five six ನಾನು ಹೇಳಿದ್ನಲ್ಲ ಸರ್, ನನ್ನ ಸೈಜ್ ಯಾರು ಸಿಗ್ತಾ ಇಲ್ಲ ಅಂತ ಅಂತ ಇದಾರೆ ಅವ್ರು ಖಂಡಿತವಾಗ್ಲೂ ವಿಜಯನಗರ ಅತ್ತಿಗುಪ್ಪೆಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್.
ಹಾ. ಓಕೆ.
ಇದೆಲ್ಲ ಮೆಟೀರಿಯಲ್ ಮೆಟೀರಿಯಲ್ ಅಲ್ಲಿ ಏನ್ ಪ್ರಿಂಟ್ ಮಾಡಿದೀವಿ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ಸರ್.
ಹ್ಮ್ ಓಕೆ.
ಕಲರ್ಸ್
ಹ್ಮ್ ಹ್ಮ್
ಮೆಟೀರಿಯಲ್ ಏನೇ ಆದ್ರೂ ಸಹ ವಾಪಸ್ ತಗೋತೀನಿ ಸರ್. ಮೆಟೀರಿಯಲ್ ಅಷ್ಟು ಜಿನಿಯನ್ ಮೆಟೀರಿಯಲ್ ಸರ್.
ಓಕೆ.
ಇದ್ರ ಪ್ರೈಸ್ ಬಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್ ಪ್ಲಸ್ ಸೈಜ್.
ಹ್ಮ್ ಓಕೆ.
ಬಟ್ ನಾವು ನಿಮಗೆ ಕೊಡೋದು ಬರೀ ಆರ್ನೂರು ರೂಪಾಯಿ ಸರ್ ಇದು, ಬರೀ ಆರ್ನೂರು ರೂಪಾಯಿ ಸರ್.
ಬರ್ ಈ ಆರ್ನೂರು ರೂಪಾಯಾ? ಓಕೆ.
ನೋಡಿ ಸರ್ ಎಷ್ಟು ತರ ವೆರೈಟಿ ಮಾಡಿದೀವಿ ಅಂತಂದ್ರೆ, ಅವ್ರ ಏನಾದ್ರು ಕಸ್ಟಮರ್ ಪ್ಲಸ್ ಸೈಜ್ ಅವ್ರು ಏನಾದ್ರು ಬಂದ್ರೆ ಒಂದಲ್ಲ ಮೂರು ನಾಲ್ಕು ಐದು ಕಲರ್ಸ್ ನೋಡ್ತಾ ಇದ್ರೆ ಅವರೇ ತಗೊಂಡೋಗ್ಬಿಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಳಿಗೆ ಅವ್ರ ಟೀಚರ್ಗೆ ಎಷ್ಟು ಕಲರ್ಸ್ ಹೇಳ್ಕೊಟ್ಟಿದ್ದಾರೆ ಅಷ್ಟು ಕಲರ್ಸ್ ನನ್ನ ಹತ್ರ ಬಟ್ಟೆ ಇದೆ ಸರ್.
ಹ್ಮ್ ಹ್ಮ್ ಓಕೆ. ಸೊ ಇದೆ.
ನೋಡಿ ಸರ್ ಪ್ರಿಂಟ್ ಯಾವ ತರ ಇದೆ ಅಂತ.
ಹ್ಮ್ ಹ್ಮ್ ಸೊ ಇದೆಲ್ಲ six hundred rupees.
Six hundred rupees sir ಒಂದ್ ಪೀಸು. ಪ್ರಿಂಟ್ ನೋಡಿ ಸರ್, ಇದು ಹ್ಯಾಂಡ್ ಹತ್ರ ಯಾವ ತರ ಮಾಡಿದೀವಿ.
ಹ್ಮ್ ಹ್ಮ್
ಬೇಕಾದ್ರೆ ನಾನು ಉಜ್ಜಕ್ಕಿಂತ ನಿಮ್ ಕೈಯಲ್ಲೇ ನೈಲ್ಸ್ ಇದ್ದಂಗಿದೆ. ಒಂದ್ಸರಿ ಟ್ರೈ ಮಾಡಿ ಸರ್. ಏನಾದ್ರು ಇಲ್ಲ ಜೋರಾಗಿ ಉಜ್ಜಿ ಸರ್, ಬಟ್ಟೆ ಏನೋ ಅರ್ಧೋದ್ರೆ ನನ್ಗೇನ್ ತೊಂದ್ರೆನಿಲ್ಲ.
ಸರ್
ಪ್ರಿಂಟ್ ಹೋಗುತ್ತಾ ಇಲ್ವಾ ಅಂತ ಕಸ್ಟಮರ್ಗೆ ನಿಜ ಬಿಡಿ.
ಏನು ಹೋಗಲ್ಲ.
ಆಮೇಲೆ ನಿಮ್ಮ ಬೈಕತ್ತಾರ ಯೂಟ್ಯೂಬರ್ ನಾನು ಸರಿ ಇಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಸರ್ ಇನ್ನೊಂದು ಬ್ರ್ಯಾಂಡು ಇಲ್ಲಿ ನೋಡಿ ಸರ್, ಇದು ಅಂಬ್ರಲ್ಲ.
ಹಾ. ಹ್ಮ್ ಹ್ಮ್
ಇದು ಬಂದು ಸರ್ ಪ್ರೈಸ್ ಬಂದು ನಿಮ್ಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್.
ಓಕೆ ಓಕೆ.
ಬಟ್ ನಾವು ಕೊಡ್ತಾ ಇರೋದು ಬರೀ ನಾನೂರ ಐವತ್ತು ರೂಪಾಯಿ ಸರ್.
ಬರೀ ನಾನ್ನೂರೈವತ್ತು ರೂಪಾಯಿ.
ಬರೀ ನಾನೂರ ಐವತ್ತು ರೂಪಾಯಿ ಸರ್. ಕಸ್ಟಮರ್ ಚೆನ್ನಾಗಿರ್ಬೇಕು ನಮ್ಗೆ.
ಓಕೆ.
ಯುಗಾದಿ ಹಬ್ಬ ಫುಲ್ ಜೋರಾಗಿ ಮಾಡ್ಬೇಕು ವಿಜಯನಗರದಲ್ಲಿ. ನೋಡಿ ಸರ್, ಇದು ಯಾವುದೇ ಪ್ರಿಂಟ್ ಮಾಡಿಲ್ಲ, ಎಂಬ್ರಾಯ್ಡ್ರಿ ಥ್ರೆಡ್ ವರ್ಕ್ ಮಾಡಿಸಿದ್ವಿ ಸರ್.
ಓಕೆ
ಇದು ಬರೀ ನಾನೂರ ಐವತ್ತು ರೂಪಾಯಿ ಸರ್.
ಓಕೆ ಓಕೆ.
ಕಾಟನ್ ಬೇಕು ಅಂದವ್ರಿಗೂ ನೋಡಿ ಸರ್
ಹ್ಮ್ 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 ಓಕೆ. ಸೊ ಇದೆಲ್ಲ ಅದೇ ಪ್ರೈಸಸ್.
ಯಾವ ತರ ಇದೆ ಅಂತ ತೋರಿಸಿ ಸರ್. ಬರೀ ನಾನೂರ ಐವತ್ತು ರೂಪಾಯಿ ಸರ್.
ಸೊ ಇದೆಲ್ಲ umbrella, A line kurta.
Umbrella sir, A line kurta,
Hmm hmm hmm
M L X L double X L triple X L ಬರುತ್ತೆ ಸರ್. ಇದರಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಸರ್.
ಓಕೆ. ಸೂಪರ್ ಆಗಿದೆ. ಹ್ಮ್ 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 ಹ್ಮ್
ತೋರಿಸಿ ಸರ್ ನಮ್ಮ ಕಸ್ಟಮರ್ ನೀಟಾಗಿ.
ಸೊ ತುಂಬಾ ಚೆನ್ನಾಗಿದೆ ಇದೆಲ್ಲ ಕ್ವಾಲಿಟೀಸ್ ನೀವು ನೋಡ್ಬೋದು. ಇದು ಪ್ಯಾಟರ್ನ್ ಕೂಡ ಬೇರೆ ತರ ಇದೆ.
ಸರ್ ನಮ್ಮ ಅಂಗಡಿ ಬಂದ್ರೆ ಅಂಬ್ರಲಾದಲ್ಲಿ ಒಂದು ಐವತ್ತು ಡಿಸೈನು, ಸೈಡ್ ಕಟ್ ಅಲ್ಲಿ ನೂರು ಡಿಸೈನ್ ಸರ್.
ಓಕೆ. ಹಾ. ಓಕೆ
ಶೋರೂಮ್ ಅವರು ಸಹ ಅಷ್ಟು ಇಟ್ಟಿರಲ್ಲ ಸರ್ ನೂರು ಡಿಸೈನ್. ಅವ್ರ ಒಂದು ಐದಾರು ಡಿಸೈನ್ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇರ್ತಾರೆ.
ಓಕೆ
ನಮ್ಮ ಹತ್ರ ನೂರು ಡಿಸೈನ್ಸ್ ಸರ್.
ಓಕೆ.
ಇವಾಗ ಫೋರ್ ಫಿಫ್ಟಿ ಅಂಬ್ರಲಾ ನೋಡಿದ್ರಿ, ಸಾವಿರ ರೂಪಾಯಿ ಮೂರು ಅಂಬ್ರಲಾ ನೋಡಿದ್ರಿ. ಇವಾಗ ನನಸು ಬ್ರ್ಯಾಂಡ್ ಅಲ್ಲಿ ಪ್ರೀಮಿಯಂ ಸರ್. ಇದು ಬಂದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ L R creation ವಿಜಯನಗರದಿಂದ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ sir silk umbrella sir.
ಓಕೆ okay
ನಮ್ಮ ಹತ್ರ ಬಟ್ಟೆ ತಗೊಳ್ಳೋರು ಏನು ಗೊತ್ತಾ ಸರ್, ಮತ್ತೆ ಟೈಲರ್ ಹತ್ರ ಹೋಗೋ ಅವಕಾಶನೇ ಕೊಡಲ್ಲ ನಾವು.
ಓಕೆ.
ಯಾಕೆಂದ್ರೆ ಅವ್ರಿಗೆ ಯಾವ ತರ ಫಿಟ್ಟಿಂಗ್ ಬೇಕೋ ಆ ತರ ನಾವು ಸ್ಲಿಮ್ ಫಿಟ್ಟಿಂಗ್ ರೆಡಿ ಮಾಡಿರ್ತೀವಿ.
ಹ್ಮ್
ಮೆಟೀರಿಯಲ್ ನೋಡಿ ಸರ್, ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಸರ್. ಇದು ಬರೀ ಐನೂರು ರೂಪಾಯಿ ಸರ್.
ಹ್ಮ್ ಹ್ಮ್.
ಮತ್ತೆ ಕೇರಳ ಫೇಮಸ್ ಕಲರ್ ನೋಡಿ ಸರ್, ಕೇರಳದಲ್ಲಿ ಟ್ರೆಂಡಿ ಕಲರ್.
ಓಕೆ ಓಕೆ
ಆ ಕಲರ್ ಇವತ್ತು ನಮ್ ಕರ್ನಾಟಕದವರು ಸಹ ಯೂಸ್ ಮಾಡ್ತಾ ಇದ್ರೆ ತುಂಬಾ ಜನಕ್ಕೆ ಲೈಕ್ ಆ ಕಲರ್.
ಓಕೆ
ಯಾಕೆ ಟೆಂಪಲ್ಗೆಲ್ಲ ತುಂಬಾ ಲೈಕ್ ಮಾಡ್ತಾರೆ, ಹಂಗಾಗಿ ಅವ್ರಿಗೋಸ್ಕರ ಆ ಕಲರ್ ಮಾಡಿದೀವಿ ಸರ್, ಕೇರಳ ಕಲರ್ ಸರ್.
ಸೊ ನೀವು ಇದೆಲ್ಲ ಕಲೆಕ್ಷನ್ಸ್ ನೀವು ನೋಡ್ಬೋದು, ಒಂದಕ್ಕಿಂತ ಒಂದು ಪ್ರೀಮಿಯಂ ಆಗಿದೆ.
ಸರ್ ಕಮ್ಮಿ ಅಂದ್ರು ಒಂದ್ ಹತ್ತರಿಂದ ಹನ್ನೆರಡು ಕಲರ್ ಕೊಡ್ತೀನಿ ಸರ್ ಈ ಸಿಲ್ಕ್ ಮೆಟೀರಿಯಲ್ ಅಲ್ಲಿ.
ಓಕೆ.
ರೆಗ್ಯುಲರ್ ಕಸ್ಟಮರ್ ಏನು ಗೊತ್ತಾ ಸರ್, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬರ್ತಾರೆ ವಿಜಯನಗರದಲ್ಲಿ.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ತುಂಬಾ ಯೂಟ್ಯೂಬ್ಗಳಲ್ಲಿ ನೋಡ್ಬಿಟ್ಟು ಪಾಪ ಅಲ್ಲಿ ಹೋಗಾದ್ಮೇಲೆ ಅವ್ರಿಗೆ ಬೇಜಾರಾಗಿರುತ್ತೆ, ಅಯ್ಯೋ ಇದೇನಪ್ಪ ಹಿಂಗಿತ್ತು ಹಿಂಗಿತ್ತು ಹಿಂಗೋಗಿದೆ ಅಂತ.
ಹಾ ಹಾ ಹಾ
ಬಟ್ LR Creation ಬಂದಾಗ ಹಂಗ ಆಗ್ಬಾರ್ದು ಸರ್.
ಓಕೆ.
ಯಾಕೆಂದ್ರೆ ನಮ್ ಜನತೆ ಹೆಂಗಿದಾರೆ ಅಂದ್ರೆ ಇಲ್ಲಿಯವ್ರು ಬೆಳೆಸಿದಾರೆ ಶ್ರೀನಿವಾಸ್ ಗೌಡ್ರನ್ನ, ಇನ್ನೂ ಒಂದ್ ಸ್ವಲ್ಪ ಲೆವೆಲ್ ಬೆಳೆಸ್ತಾರೆ ಸರ್.
ಹ್ಮ್ ಹ್ಮ್
ನಾನು ನೀಟಾಗಿ ನಡ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಯಾವ ತರ ಬೇಕು ಆ ತರ ಕೊಡ್ತಾ ಹೋಗ್ಬಿಟ್ರೆ ಮೆಟೀರಿಯಲ್ ಅವ್ರು ತುಂಬಾ ಇಷ್ಟಪಟ್ಬಿಡ್ತಾರೆ ನೋಡಿ ಸರ್.
ಓಕೆ ಓಕೆ ಹಾಂ
ಇವಾಗ ಅಂಬ್ರಲಾ ನೋಡಿದ್ರಿ, ಸೈಡ್ ಕಟ್ ಎಲ್ಲ ನೋಡಿದ್ರಿ ಸರ್. ಇವಾಗ ಟೂ ಪೀಸ್ ಸೆಟ್ ಹೋಗ್ಬಿಡೋಣ ಸರ್. ಕಾರ್ಡ್ ಸೆಟ್ ಅಂದ್ರೆ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋಂತ ಸೆಟ್ ಅದು ಸರ್.
ಓಕೆ
ಸರ್ ನೋಡಿ ಮೆಟೀರಿಯಲ್ ಯಾವ ತರ ಇದೆ ಅಂದ್ರೆ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಸರ್. ಈ ಕಡೆ ಕಾಟನ್ ಅಲ್ಲ, ಈ ಕಡೆ ರಿಯಾನ್ ಅಲ್ಲ, ಆ ತರ ಫೀಲ್ ಬರುತ್ತೆ ಅವ್ರಿಗೆ ಬಟ್ಟೆ. ಯಾಕೆ ಅಂತಂದ್ರೆ ಎಲ್ಲ ಜಿ ಎಸ್ ಎಂ ಚೆಕ್ ಮಾಡಿ ಇವಾಗ ಇರೋಂತ ಬಿಸಿಲಿಗೆ ತಕ್ಕಂತೆ ಮೆಟೀರಿಯಲ್ ರೆಡಿ ಮಾಡಿದೀವಿ ಸರ್. ನೋಡಿ ಸರ್, ಲೈಟ್ ಕಲರ್ ಅಲ್ಲಿ ಈ ಸರಿ ಒಂದ್ ಸ್ವಲ್ಪ ಪ್ಲಸ್ ಏನಾದ್ರು ಒಂದ್ ಸ್ವಲ್ಪ ಜನಕ್ಕೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡೋಣ ಅಂತ ಅಂದ್ಬಿಟ್ಟು ಲೈಟ್ ಕಲರ್ಸ್ ಅಲ್ಲಿ ಕಾರ್ಡ್ ಸೆಟ್ ಮಾಡಿದೀನಿ ಸರ್. ಇಲ್ಲಿ ನೋಡಿ ಸರ್, ಅದು ಪ್ಯಾಂಟ್ ಸರ್.
ಓಕೆ
ನಮ್ದಂತೂ ಪ್ಯಾಂಟ್ ಅಂತೂ ಕಂಪ್ಲೇಂಟೇ ಬರಲ್ಲ ಸರ್. ಸಿಟ್ಟಿಂಗ್ ಪ್ರಾಬ್ಲಮ್ಮು, ಟಾಪ್ ಆಗ್ತಾ ಇದೆ, ಪ್ಯಾಂಟ್ ಆಗಲ್ಲ, ಈ ತರ ಎಲ್ಲ ಏನು ತೊಂದರೆ ಬರಲ್ಲ ಸರ್. ಮೆಟೀರಿಯಲ್ ಅಷ್ಟು ಚೆನ್ನಾಗಿರುತ್ತೆ ಸರ್ ಇದು ಮೆಟೀರಿಯಲ್. ಆಮೇಲೆ ವಿತ್ ಸೈಡ್ ಪಾಕೆಟ್ ಬರುತ್ತೆ ಸರ್ ಇದ್ರಲ್ಲಿ.
ಓಕೆ ಓಕೆ
ಇದ್ರದ್ದು ಪ್ರೈಸ್ ಏನು ಅಂತಂದ್ರೆ ಸರ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ.
ಹಾಂ ಓಕೆ.
ಬಟ್ ನಮ್ LR Creation ಓಪನ್ ಆಗ್ತಾ ಇರೋದ್ರಿಂದ ವಿಜಯನಗರ ಅತ್ತಿಗುಪ್ಪೆಯಲ್ಲಿ ಸರ್ ಬರೀ ಐನೂರು ರೂಪಾಯಿ ಸರ್.
ಬರೀ ಐನೂರು ರೂಪಾಯಿ ಕಾರ್ಡ್ ಸೆಟ್ಟು.
ಹಾ M L X L double X L sir, triple X L ಅದೇ ರೇಟು ಸರ್. ನಾವೇನ್ ತ್ರಿಬಲ್ ಎಕ್ಸ್ ಎಲ್ ಕೊಡ್ತಾ ಇದೀವಿ ಅಂತ ಜಾಸ್ತಿ ರೇಟ್ ತಗೊಳ್ಳಲ್ಲ. ಇಲ್ಲಿ ನೋಡಿ ಸರ್, ಒಂದ್ಕಿಂತ ಒಂದ್ ಮೆಟೀರಿಯಲ್ ಯಾವ ತರ ಬರುತ್ತೆ ಅಂತಂದ್ರೆ ಕಸ್ಟಮರ್ ತೋರಿಸಿ ಸರ್, ಫುಲ್ಲು ಖುಷಿ ಆಗ್ಬಿಡ್ಬೇಕು ಕಸ್ಟಮರ್, ಏನಪ್ಪಾ ಇಷ್ಟೊಂದು ಸೆಲೆಕ್ಷನ್ ಇಟ್ಟಿದ್ದಾರೆ ವಿಜಯನಗರದಲ್ಲಿ ಅಂತ.
ಸೊ ಇದೆಲ್ಲ ಪ್ರೈಸಸ್ ಬಂದು ಫೈವ್ ಹಂಡ್ರೆಡ್ ರುಪೀಸು.
ಹೌದು sir, five hundred M L X L double X L triple X L ಬರುತ್ತೆ ಸರ್ ಇದರಲ್ಲಿ.
ಓಕೆ.
ಸರ್ ಏನು ಗೊತ್ತಾ, ವಿಡಿಯೋದಲ್ಲಿ ನೋಡಿದ್ರೆ ಏನು ಗೊತ್ತಾಗಲ್ಲ.
ಹ್ಮ್
ದಯವಿಟ್ಟು ನಮ್ಮ LR Creation ಅತ್ತಿಗುಪ್ಪೆಗೆ ಒಂದ್ಸರಿ ಬಂದು ನೀವು ನೋಡಿ.
ಹ್ಮ್
ಇವ್ ಬಟ್ಟೆನ ಈ ತರ ಹಿಂಗ್ ಮುಟ್ಬೇಕು ಸರ್, ಹಿಂಗ್ ಮುಟ್ದಾಗ್ಲೇ ಬಟ್ಟೆ ಏನಿದೆ ಅಂತ ಗೊತ್ತಾಗೋದು.
ಹ್ಮ್ ಓಕೆ.
ಅವಾಗ ಫೀಲ್ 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 ಹೇಳುತ್ತೆ ಕೈಯಲ್ಲಿ, ನಮ್ದು ಫೀಲ್ ಇದೆ ಅಲ್ವಾ, ಫೀಲ್ ಹೇಳ್ಬೇಕು ಮೈಂಡ್ಗೆ, ಈ ಬಟ್ಟೆ ಚೆನ್ನಾಗಿದೆ, ಈ ಬಟ್ಟೆ ಚೆನ್ನಾಗಿಲ್ಲ ಅಂತ. ಬಟ್ಟೆ ಬಗ್ಗೆ ನಾಲೆಡ್ಜ್ ಇರೋ ಇಲ್ದಿರೋರು ಬಂದ್ರು ಸಹ ಬಟ್ಟೆ ಬಗ್ಗೆ ಹೇಳ್ಬೇಕು. ಆ ತರ ರೆಡಿ ಮಾಡಿಸ್ತೀವಿ ಸರ್ ಬಟ್ಟೆನ. ಸರ್ ಇವಾಗ ಕಾರ್ಡ್ ಸೆಟ್ ನೋಡಿದ್ರಿ ಸರ್, ಯುಗಾದಿ ಹಬ್ಬ ಸ್ಪೆಷಲ್ ಗೋಸ್ಕರಾಗಿ ಏನ್ ಮಾಡಿದೀರಾ ಶ್ರೀನಿವಾಸ್ ಅವರೇ ಅಂತ ನೀವು ಕೇಳ್ಬೋದು.
ಹಾಂ ಹಾಂ
ಯುಗಾದಿ ಹಬ್ಬಕ್ಕಂತಾನೆ ಒಂದ್ ಟೂ ಪೀಸ್ ಸೆಟ್ ಸಿಲ್ಕ್ ಅಲ್ಲಿ ತಂದಿದ್ದೀನಿ ಸರ್. ಯಾವ ತರ ಇದೆ ಅಂತ ಕಸ್ಟಮರ್ ತೋರಿಸಿ ಸರ್. ತುಂಬಾ ಚೆನ್ನಾಗಿದೆ ಸರ್ ಮೆಟೀರಿಯಲ್, ಎಲ್ಲ ಥ್ರೆಡ್ ವರ್ಕ್, ಎಷ್ಟು ತುಂಬಾ ಫಿನಿಶಿಂಗ್ ಮಾಡಿದೀವಿ ಅಂದ್ರೆ ನಿಮ್ಗೆ ಫಿನಿಶಿಂಗ್ ಅಲ್ಲೇ ಗೊತ್ತಾಗುತ್ತೆ ಸರ್.
ಹ್ಮ್ ಹ್ಮ್ okay.
ಇದ್ರ ರೇಟ್ ಬಂದು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ sir. M L X L double X L ಸಿಗುತ್ತೆ. ಇದ್ರ ಪ್ರೈಸ್ ಸರ್ ಬರೀ ಏಳ್ನೂರ ಐವತ್ತು ರೂಪಾಯಿ sir.
So seven fifty rupees two piece ಸೆಟ್ಟಾ?
ಹೌದು sir, seven fifty premium material.
Okay okay
ಪ್ರೀಮಿಯಂ ಮೆಟೀರಿಯಲ್ ಸರ್ ಇದು. ಇಲ್ಲಿ ನೋಡಿ ಸರ್, ಫಿನಿಶಿಂಗ್ ಯಾವ ತರ ಕೊಟ್ಟಿದೀವಿ ಅಂತ ನೋಡಿ ಸರ್.
ಓಕೆ.
ಕಸ್ಟಮರ್ಗೆ ಫಿನಿಶಿಂಗ್ ತೋರಿಸಿ.
ಹ್ಮ್ ಹ್ಮ್
ವಿತ್ ಪಾಕೆಟ್ ಬರುತ್ತೆ, ಸಿಗರ್ ಪ್ಯಾಂಟು, ಅಷ್ಟು ಕ್ವಾಲಿಟಿ ಇರುತ್ತೆ ಸರ್ ಮೆಟೀರಿಯಲ್.
ಹಾ ಹಾ ಓಕೆ.
ಎಲ್ಲ ಕಡೆಯಿಂದನೂ ಓವರ್ಲಾಕ್ ಇದೆ.
ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ದುಡ್ಡು ಇಸ್ಕೋತಾ ಇದೀವಿ ಕಸ್ಟಮರ್ ಹತ್ರ, ನೀಟಾಗಿ ಬಟ್ಟೆ ಕೊಡ್ಬೇಕು. ಯಾಕೆಂದ್ರೆ ನಾವು ಸರ್ವಿಸ್ ಹೆಂಗ್ ಕೊಡ್ತೀವಿ ಅದೇ ತರ ಕಸ್ಟಮರ್ ಬರ್ತಾರೆ ಸರ್. ಅದ್ರ ಕಲರ್ಸ್ ತೋರ್ಸೋಣ ಕಸ್ಟಮರ್ಗೆ. ಇಲ್ಲಿ ನೋಡಿ ಸರ್ ಕಲರ್ಸ್.
ಓಕೆ
ಸರ್ ಹೆಣ್ಮಕ್ಳಿಗೆ ಏನ್ ಇಷ್ಟ ಆಗುತ್ತೆ ಸರ್ ಕಲರ್ಸ್, ಅದೇ ತರನೇ ಮಾಡ್ತಾ ಇದೀನಿ ಸರ್.
ಓಕೆ ಓಕೆ ಸೂಪರ್ ಆಗಿದೆ.
ಯಾಕೆಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ತರ ಕಲರ್ಸ್, ಒಬ್ರಿಗೆ ಡಾರ್ಕ್ ಕಲರ್ಸ್, ಒಬ್ರಿಗೆ ಲೈಟ್ ಕಲರ್ಸ್.
ಹ್ಮ್
ನೋಡಿ ಸರ್ ಈ ಕಲರ್ಸ್ ಎಲ್ಲರೂ ನೋಡಿರೋ ಚಾನ್ಸ್ ಇದೆಯಾ ಸರ್?
ಹ್ಮ್ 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 ಹ್ಮ್
ಎಲ್ಲರ ಕ್ರಿಯೇಷನ್ ಬಿಟ್ರೆ ಇವತ್ತಿನವರೆಗೂ ಯಾವ್ದಾರು ಅಂಗಡಿ ಒಳಗಡೆ ಈ ತರ ಕಲರ್ಸು, ಈ ತರ ಡಿಸೈನ್ಸು, ಈ ತರ ವರ್ಕ್ ಮಾಡಿರೋದು ಬರೀ ಏಳ್ನೂರ ಐವತ್ತು ರೂಪಾಯಿ ಕೊಟ್ರೆ ಆಮೇಲೆ ಸರ್ ಮಾತು ಸರ್.
ಹ್ಮ್ ಹ್ಮ್
ಇವಾಗ ತ್ರೀ ಪೀಸ್ ಸೆಟ್ ತುಂಬಾ ಜನ ತುಂಬಾ ತರ ತ್ರೀ ಪೀಸ್ ಸೆಟ್ ಮಾಡಿದ್ದಾರೆ ಸರ್. ಶ್ರೀನಿವಾಸ್ ಅಂದ್ರೆ ಡಿಫ್ರೆನ್ಸ್, ಎಲ್ಲಾರ್ ಕ್ರಿಯೇಷನ್ ಅಂದ್ರೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರು ಯೋಚನೆ ಮಾಡ್ತಾನೆ ಅಂತ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಸರ್. ತ್ರೀ ಪೀಸ್ ಸೆಟ್ ನೋಡಿ ಸರ್, ಎಂ ಆರ್ ಪಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, but Vijayanagara L R creation ಅಲ್ಲಿ ಅತ್ತಿಗುಪ್ಪೆಯಲ್ಲಿ ಸರ್ ಬರೀ ಸಾವಿರದ ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ಸಾವಿರದ ನೂರು ರೂಪಾಯಿಗೆ ಸರ್. ಇದ್ರಲ್ಲಿ ಸ್ಪೆಷಲ್ ಏನು ಅಂತಂದ್ರೆ ಈ ಮೆಟೀರಿಯಲ್ ಅಲ್ಲಿ sir silk material with lining ಹಾಕಿದೀವಿ ಸರ್.
ಓಕೆ.
ವಿತ್ ಲೈನಿಂಗ್ ಎಲ್ಲ ಬಂದು ಥ್ರೆಡ್ ವರ್ಕ್ ಸರ್.
ಹ್ಮ್ ಹ್ಮ್
ಯಾರು ಸರ್ ಲೈನಿಂಗ್ ಹಾಕಲ್ಲ ಸರ್ ಈ ರೇಟ್ಗೆ.
ಹ್ಮ್
ಲೈನಿಂಗ್ ಸರ್ ಯಾವ್ದು ಲೋಕಲ್ ಹಾಕಿಲ್ಲ ಸರ್. ನೋಡಿ ಸರ್, ಹಿಂಗ್ ಪಿಂಚಿದ್ರೆ ಪಿಂಚೋಗ್ಬಿಡುತ್ತೆ, ಬೇಕಾದ್ರೆ ನೀವು ಬೇರೆ ಕಡೆ ತೆಗ್ದು ನೋಡಿ ಲೈನಿಂಗ್ ಓಪನ್ ಆಗುತ್ತೆ.
ಓಕೆ
ಬಟ್ ನಂದ್ರಲ್ಲಿ ಲೈನಿಂಗ್ ಓಪನ್ ಆಗಲ್ಲ. ವಿತ್ ಲೈನಿಂಗ್ ಕೊಟ್ಟು ಸರ್.
ಓಕೆ
ವೇಲ್ ಸರ್, ವೇಲು ಸಹ ಅಷ್ಟೇ ಸಾವಿರದ ನೂರು ರೂಪಾಯಿ ಕೊಡ್ತಾ ಇದೀನಿ ಅಂದ್ರೆ ವಿಜಯನಗರದಲ್ಲಿ ಖುಷಿ ಪಡ್ಬೇಕು ಕಸ್ಟಮರು, ಆ ತರ ಇದೆ ಸರ್. ವೇಲ್ ನೋಡಿ ಸರ್, ವರ್ಕ್ ನೋಡಿ ಸರ್, ವರ್ಕ್ ಯಾವ ತರ ಇದೆ ಅಂತ ತುಂಬಾ ಚೆನ್ನಾಗಿದೆ sir work.
ಹ್ಮ್ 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 Okay.
Cigar pant sir, ಅದಕ್ಕೆ ಸಿಗರ್ ಸಹ ಎಲ್ಲರೂ ಸರ್ ಲೋ ಕ್ಲಾತ್ ಯೂಸ್ ಮಾಡ್ಬಿಡ್ತಾರೆ. ನಾವು ಸಿಗರ್ ಪ್ಯಾಂಟ್ ಅಲ್ಲೂ ಸಹ ಅದೇ ತರನೇ ಇದೆ. ಸಾವಿರದ ನೂರು ರೂಪಾಯಿಗೆ M L X L double X L sir. ಇದ್ರ ನೋಡಿ ಸರ್ ಕಲರ್ಸ್
ಇದೆಲ್ಲ ಕಲರ್ಸು.
ಸರ್. ಹೌದು, ಇವಾಗ ಒಂದು ಸೆವೆನ್ ಕಲರ್ಸ್ ಮಾಡಿದ್ದೀವಿ emergency ಹಬ್ಬಕ್ಕೋಸ್ಕರಾಗಿ.
Okay
ಇನ್ನು ಕಲರ್ ಮಾಡ್ತೀವಿ. ಇವಾಗ ನಮ್ಮ ಸಿಸ್ಟರ್ ಹಾಕಿದ್ದಾರೆ, ಯಾವ ತರ ಇದೆ ಅಂತ ನೀವು ನೋಡ್ಬೋದು.
ಓಕೆ
ಮೆಟೀರಿಯಲ್ ನೋಡಿ ಸರ್, ಎಷ್ಟು ಚೆನ್ನಾಗಿ ಮಾಡಿದೀವಿ ಅಂತಂದ್ರೆ ಇವ್ರಿಗೆ ಆರಾಮಲ್ಲಿ ಎಕ್ಸೆಲ್ ಆಗಿದೆ ಸರ್.
ಓಕೆ.
ಮೇಡಮ್ ವೇಲೆಲ್ಲ ತೋರಿಸಿ ನಿಮ್ಗೆ
ಸರ್, ತುಂಬಾ ಚೆನ್ನಾಗಿದೆ ಸರ್
ಸೊ ಇದೆಲ್ಲ
ನೋಡಿ ನೋಡಿ ಸರ್, ಇದು ಯಾವ ತರ ಇದೆ ಅಂದ್ರೆ
ಡಿಸೈನ್.
ಹ್ಮ್
ಎಲ್ಲ ಪ್ರಿಂಟೆಡ್ ಡಸ್ಟಿ ಕಲರ್ಸ್ ಹಾಕಿ ಅದನ್ನ ರೆಡಿ ಮಾಡಿ ಮೆಟೀರಿಯಲ್ ನ ರೆಡಿ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಫಿನಿಶಿಂಗು, ಫಿಟ್ಟಿಂಗು, ಲೆಂತ್ ಪ್ರತಿ ಒಂದು ಸಹ ತುಂಬಾ ನೀಟಾಗಿ ಕವರ್ ಮಾಡಿ ಕಂಪ್ಲೀಟ್ ಮಾಡ್ಕೊಟ್ಟಿದೀವಿ ಸರ್ ಇದ್ರಲ್ಲಿ.
ಓಕೆ. ಸೊ ವೇರ್ ಮಾಡಿದ್ರೆ ಈ ತರ ಬರುತ್ತೆ.
ಹಾ, ವೇರ್ ಮಾಡಿದ್ರೆ ಇವಾಗ ನಮ್ಮ ಸಿಸ್ಟರ್ ಯಾವ ತರ ಯೂಸ್ ಮಾಡಿದಾರೆ ಆ ತರ ಅಷ್ಟು ಸಖತ್ತಾಗಿ ಬರುತ್ತೆ ಸರ್ ಇದು.
ಓಕೆ.
ಅಂದ್ರೆ ವಿಜಯನಗರದವ್ರಿಗೆ ಒಂದು ಟ್ರೆಂಡ್ ಇದೆ, ಕಾಟನ್ ನೈಟ್ ಪ್ಯಾಂಟ್ ಹಾಕೋದು ಅಂದ್ರೆ ವಿಜಯನಗರ ಹೆಣ್ಮಕ್ಳು ಅಂದ್ರೆ ತುಂಬಾ ಖುಷಿ ಮಾರ್ನಿಂಗ್ ವಾಕಿಂಗ್ ಗೆಲ್ಲ. ಅದಕ್ಕೋಸ್ಕರ sir premium brand sir, material ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಎರಡು ಕಡೆ ಪಾಕೆಟ್ ಕೊಟ್ಟಿದೀವಿ ಸರ್. ಇದು ಡ್ರೀಮ್ಸ್ ಬ್ರ್ಯಾಂಡ್ ಅವ್ರದ್ದು.
ಸರ್. ಕ್ಲಾತ್ ಯಾವ ತರ ಇದೆ ನೋಡಿ, ಇಲ್ಲಿ ರಬ್ಬಿಂಗ್ ಆಗಿದೆ ಮೆಟೀರಿಯಲ್.
ಹ್ಮ್
ನೀವು ಆನ್ಲೈನ್ ಚೆಕ್ ಮಾಡ್ಬೋದು. ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದ್ ನೈಟ್ ಪ್ಯಾಂಟ್ ಇದೆ.
ಹ್ಮ್
ಬಟ್ ನಮ್ L R creation ಅತ್ತಿ ಗುಪ್ಪಿಂದ ಅತ್ತಿಗುಪ್ಪೆಯಿಂದ ಸರ್ ಬರೀ ಸಾವಿರ ರೂಪಾಯಿಗೆ ಐದ್ ನೈಟ್ ಪ್ಯಾಂಟ್ ಕೊಡ್ತಾ ಇದೀವಿ sir.
ಹ್ಮ್
Colour guarantee, bubbles guarantee. Night pant ಅಲ್ಲಿ ಶ್ರಿಂಕೇಜ್ ಆದಂತೂ ವಾಪಸ್ ತಗೊಂಡ್ಬಂದ್ ನಮ್ ಫ್ರಾಂಚೈಸಿ ಕೊಡಿ, ಅಷ್ಟು ಚೆನ್ನಾಗಿರುತ್ತೆ ಮೆಟೀರಿಯಲ್. ಈ ಮೆಟೀರಿಯಲ್ ಇವತ್ತಿನವರೆಗೂ ಯಾರು ಕೊಡಕ್ ಆಗಿಲ್ಲ ಸರ್ ಈ ರೇಟ್ಗೆ. ಈ ನೈಟ್ ಪ್ಯಾಂಟ್ ಈ ಕಲರ್ ಎಲ್ಲ ಅದನ್ನ ಏನಾದ್ರು ಕೊಡ್ತಾ ಇದೀವಿ ಅಂದ್ರೆ ಅದು ಬರೀ L R creation ಮಾತ್ರ ಸಾಧ್ಯ ಸರ್. ಇದು ಸಾವಿರ ರೂಪಾಯಿಗೆ ಐದು ಸರ್, ಒಂದ್ ತಗೊಂಡ್ರೆ ಇನ್ನೂರ ಐವತ್ತು ರೂಪಾಯಿ ಸರ್ ಇದು.
ಸೊ ಸಾವಿರ ರೂಪಾಯಿಗೆ ಓಕೆ, ಸಾವಿರ ರೂಪಾಯಿಗೆ ಐದು.
ಹೌದು, ಮೆಟೀರಿಯಲ್ ನೋಡಿ ಸರ್ ಯಾವ ತರ ಇದೆ ಅಂದ್ರೆ ಕಸ್ಟಮರ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ, ಆ ತರ ಮೆಟೀರಿಯಲ್ ಇದೆ ಸರ್.
ಹ್ಮ್ ಹ್ಮ್
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಇದೆ, ಜಿನಿಯನ್ನು. ನಾನು ವಿಜಯನಗರ ಜನತೆ ಹತ್ರ ಕೇಳ್ಕೊಳ್ತಾ ಇರೋದು ಒಂದೇ, ಒಂದ್ಸರಿ ನಮ್ದು ಅತ್ತಿಗುಪ್ಪೆ ವಿಜಯನಗರ ಶಾಪ್ಗೆ ವಿಸಿಟ್ ಮಾಡಿ. ಕೆಂಗೇರಿಲಿ ಇರೋರು ಕೆಂಗೇರಿ ಅಂಗಡಿಗೆ ಹೋಗಿ, ಆರ್ ಆರ್ ನಗರದಲ್ಲಿ ಇರೋರು ಆರ್ ಆರ್ ನಗರಕ್ಕೆ ಹೋಗಿ, ವಿಜಯನಗರದಲ್ಲಿ ಇರೋರು ವಿಜಯನಗರ ಬನ್ನಿ. ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಬೊಮ್ಮನಹಳ್ಳಿ ಬೇರೆ ಓಪನ್ ಆಗ್ತಾ ಇದೆ, ಬೊಮ್ಮನಹಳ್ಳಿ ಅವ್ರು ಬೊಮ್ಮನಹಳ್ಳಿಗೆ ಹೋಗ್ಬೋದು. ದೊಡ್ಡಬಳ್ಳಾಪುರದಲ್ಲಿ ಓಪನ್ ಆಗ್ತಾ ಇದೆ, ದೊಡ್ಡಬಳ್ಳಾಪುರಕ್ಕೂ ಹೋಗ್ಬೋದು. ನಾಗಮಂಗ್ಲ ಓಪನ್ ಆಗ್ತಾ ಇದೆ, ನಾಗಮಂಗ್ಲಕ್ಕೂ ಹೋಗ್ಬೋದು ಸರ್. ಎಲ್ಲಾ ಕಡೆ ಸಿಗರ್ ಪ್ಯಾಂಟ್ ನೋಡಿರ್ಬೋದು. ಇವತ್ತೇನು ಅಂತಂದ್ರೆ ಎಲ್ಲೆಲ್ಲೋ ತಂದ್ಬಿಟ್ಟು ಸಿಗರ್ ಪ್ಯಾಂಟ್ ಮಾಡ್ತಾರೆ. ಬಟ್ L R creation ನನಸು ಬ್ರ್ಯಾಂಡ್ ಅಲ್ಲಿ ಇರುವಂತ ಸಿಗರ್ ಪ್ಯಾಂಟ್ ನಿಮ್ಗೆ ತೋರಿಸ್ತೀನಿ ನೋಡಿ ಸರ್. ಎಂ ಆರ್ ಪಿ ಬಂದು ಸೆವೆನ್ ನೈಂಟಿ ನೈನ್ ರುಪೀಸ್ ಇದೆ. ಬಟ್ ನಮ್ಮ L R creation ಅಲ್ಲಿ ತೌಸಂಡ್ ಗೆ ಫೋರ್. ಆಮೇಲೆ ಸರ್ ನೀವು ಬೇರೆ ಕಡೆ ಎಲ್ಲಾರು ಸಿಗರ್ ಪ್ಯಾಂಟ್ ತಗೊಳ್ಳಿ, ನಮ್ದು ಫೀಲ್ ಯಾವ ತರ ಇರುತ್ತೆ ಅಂದ್ರೆ ರಿಲಯನ್ಸ್ ಬ್ರ್ಯಾಂಡ್ ಅಲ್ಲಿ ಯಾವ ತರ ಫೀಲ್ ಬರುತ್ತೆ ಆ ತರ ಬರುತ್ತೆ ಸರ್. ನಾನು ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಡಬಲ್ ಎಕ್ಸೆಲ್ ಸರ್. ನಮ್ದು ಸಿಗರ್ ಪ್ಯಾಂಟ್ ಫೋರ್ ಎಕ್ಸೆಲ್ ಅವ್ರು ಬಂದು ಡಬಲ್ ಎಕ್ಸೆಲ್ ಯೂಸ್ ಮಾಡ್ಬೋದು, ಎಲ್ ಬಂದು ಎಕ್ಸೆಲ್ ಅವ್ರು ಯೂಸ್ ಮಾಡ್ಬೋದು ಸರ್. ಆ ತರ ಸ್ಟ್ಯಾಂಡರ್ಡ್ ಇರುತ್ತೆ. ಎಲ್ಲಾ ಕಡೆ ಓವರ್ ಲಾಕ್. ನಾವು ಒಳಗಡೆ ಯಾವ್ದೇ ರೀತಿ ಚೋರ್ ಮೆಟೀರಿಯಲ್ ಹಾಕಿರಲ್ಲ. ಒಳಗಡೆ ಸಹ ನಾವು ಬಂದು ಅದೇ ಮೆಟೀರಿಯಲ್ ಹಾಕಿ ನೋಡಿ ಸರ್. ನಂದು ಹ್ಯಾಂಡ್ ಫುಲ್ ಒಳಗಡೆ ಹೋಗಿದೆ. ಇಷ್ಟು ಉದ್ದ ಪಾಕೆಟ್ ಇವತ್ತಿನವರೆಗೂ ಬೆಂಗಳೂರಲ್ಲಿ ಯಾರು ಸಹ ಸಿಗರ್ ಪ್ಯಾಂಟ್ ಅಲ್ಲಿ ಕೊಟ್ಟಿಲ್ಲ ಸರ್, ಕೊಡಕ್ಕೂ ಆಗಲ್ಲ ಸರ್. ಕೊಟ್ಟು ಈ ರೇಟ್ಗಂತೂ ಕೊಡಕ್ಕೆ ಆಗಲ್ಲ. ನಾನು ಹಾಕಿರೋ ಬಟ್ಟೆ zero shrinkage, zero colour sir. Colour ಹೋದ್ರು ವಾಪಸ್ ಮಾಡ್ಕೊಡ್ತೀನಿ ನೋಡಿ ಸರ್. ಇಷ್ಟು ಕಲರ್ಸ್ ಇದೆ, ಇವಾಗ ಫೋರ್ ಕಲರ್ಸ್ ಇದೆ. ಇದೊಂದು ಮಾತ್ರ ನಾನು ಪ್ರತಿಯೊಬ್ರು ವೀಕ್ಷಕರ ಹತ್ರ ಕೇಳೋದೇನು ಅಂದ್ರೆ, ಇದು ನಮ್ಗೆ ಪ್ರೊಡಕ್ಷನ್ ಕೊಡಕ್ ಆಗ್ತಾ ಇಲ್ಲ ಎಲ್ಲಿ ಸಹ, ನಾವು ಯಾವ ಬ್ರಾಂಚ್ ಅಲ್ಲೂ ಸಹ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು. ಆದಷ್ಟು ಬೇಗ ಎಲ್ಲಾ ಬ್ರಾಂಚ್ ಸಹ ಈ ಸಿಗರ್ ಪ್ಯಾಂಟ್ ಏನಿದೆ ಆದಷ್ಟು ಬೇಗ ತಲುಪಿಸ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಕಾಟನ್ ತೌಸಂಡ್ ರುಪೀಸ್ಗೆ ಫೋರ್ ಸರ್ ಇದು. ಇವಾಗ ಬೇಸಿಗೆಗಾಲಕ್ಕೆ ಬೇಕಾಗಿರೋಂಥ ಕಾಟನ್ ಪ್ಯಾಂಟ್, ಪಟಿಯಾಲ ಪ್ಯಾಂಟ್. ಪಟಿಯಾಲ ಅಂದ್ರೆ ಇವತ್ತು ಎಲ್ಲರಿಗೂ ಆಲ್ಮೋಸ್ಟ್ ಟೀಚರ್ಸ್ಗೆ ಮತ್ತು ಆಫೀಸ್ಗೆ ಹೋಗುವಂತವ್ರಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರೋದು Patiala pant sir. Hundred percent cotton ಬಟ್ಟೆ ವಿತ್ ಓವರ್ಲಾಕ್ ಸರ್. ಎಲ್ಲಾ ಕಡೆನೂ ಓವರ್ಲಾಕ್ ಇದೆ, ಯಾವ ಜಾಗದಲ್ಲೂ ನಾವು ಓವರ್ಲಾಕ್ ಬಿಟ್ಟಿಲ್ಲ. ಫಿಫ್ಟಿ ಟೂ ವಿಡ್ತ್ ಇದೆ, fifty two fifty four width ಎರಡು ತರ ಮಾಡಿದೀವಿ ಸರ್. ಒಂದ್ ಇಂಚ್ ಸಿಂಕೇಜ್ ಆಗುತ್ತೆ. ಯಾಕೆ ಮುಂಚಿತವಾಗಿ ಹೇಳ್ತಾ ಇದೀನಿ ಅಂದ್ರೆ ನಿಮ್ಗೆ ನಾಳೆ ದಿವಸ ಬೇಜಾರಾಗ್ಬೋದು ಸರ್. ಇದ್ರ ಪ್ರೈಸ್ ಏನು ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಸಾವಿರ ರೂಪಾಯಿಗೆ ಐದು ಸರ್ ಇದು. ಎಲ್ಲೂ ಸಹ ನಿಮ್ಗೆ ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇಲ್ಲ. ಕೊಡ್ತಾ ಇದ್ರು ಸರ್ ವಿಡ್ತ್ನ ಏನಾದ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ forty six forty eight width ಮಾಡ್ಬಿಡ್ತಾರೆ. ಆರಾಮಲ್ಲಿ ಅವ್ರು ಆತರ ಕೊಡ್ತಾರೆ ಸಾವಿರ ರೂಪಾಯಿಗೆ ನಾಲ್ಕು. ನಾವು ಫ್ರೀ ಸೈಜ್ ಜಂಬೂ ಸೈಜ್ ಕೊಟ್ಟು ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದೀವಿ ಸರ್. ಇದ್ರ ಕಲರ್ಸ್ ನೋಡಿ ಸರ್, ಜಸ್ಟ್ ಇವಾಗ ಒಂದು ತ್ರೀ ಕಲರ್ ತೋರಿಸಿದೀನಿ, ಇನ್ನೊಂದು ಮೂರ್ ನಾಲ್ಕು ಕಲರ್ ಇನ್ನೊಂದು ತ್ರೀ ಫೋರ್ ಡೇಸ್ ಅಲ್ಲಿ ಆಡ್ ಆಗುತ್ತೆ ಸರ್. ಸಿಮ್ಮರ್ ಸರ್, ಸಿಮ್ಮರ್ ಎಲ್ಲಾ ಕಡೆ ನಾನೂರು ರೂಪಾಯಿ, ಮುನ್ನೂರ ಐವತ್ತು ಈ ತರ ತಗೋತಾ ಇದ್ರೆ ಸರ್, ನಮ್ಮ L R creation ಅತ್ತಿಗುಪ್ಪೆ ವಿಜಯನಗರದಲ್ಲಿ ಸಾವಿರ ರೂಪಾಯಿಗೆ ನಾಲ್ಕು ಪ್ಯೂರ್ ಒರಿಜಿನಲ್ ಬ್ರ್ಯಾಂಡ್ ಅಲ್ಲಿ ಕೊಡ್ತಾ ಇದೀವಿ.
ಹ್ಮ್
M L X L double X L ಕೊಡ್ತಾ ಇದೀವಿ. ಬರೀ ಸಾವಿರ ರೂಪಾಯಿಗೆ ನಾಲ್ಕು ಸರ್. ಒಂದ್ ತಗೊಂಡ್ರೆ ಮುನ್ನೂರು ರೂಪಾಯಿ ಸರ್. ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಹಾಕಿದ್ವಿ, ಯಾವುದೇ ರೀತಿ ಕಂಪ್ಲೇಂಟ್ಸ್ ಇಲ್ಲ. ಇವತ್ತಿನವರೆಗೂ ಕಂಪ್ಲೇಂಟ್ಸ್ ಬರೋಕ್ಕೂ ಬಿಡಲ್ಲ ಸರ್ ನಾವು. ಸಾವಿರ ರೂಪಾಯಿಗೆ ನಾಲ್ಕು ಸರ್ ಸಿಮ್ಮರು. ಸರ್ ವಿಜಯನಗರದಲ್ಲಿ ಲೆಗಿನ್ಸ್ ಕಾಟನ್ ನ ತುಂಬಾ ಕಡೆ ತುಂಬಾ ಕಾಸ್ಟ್ಲಿ ಪ್ರೈಸ್ ಮಾಡ್ತಾ ಇದಾರೆ ಅಂತ ನನ್ಗೊಂದು ಇನ್ಫಾರ್ಮೇಶನ್ ಬಂತು. ನಾನ್ ಏನ್ ಮಾಡ್ತಾ ಇದೀನಿ ಗೊತ್ತಾ ಸರ್, ಸಾವಿರ ರೂಪಾಯಿಗೆ ಐದು ಪಕ್ಕಾ two hundred G S M. ಯಾರೇ ಬೇಕಾದ್ರೆ ಬಂದು ನೀವು ಒಳಗಡೆ ಅಂಗಡಿ ಒಳಗಡೆ ಬಂದು ಟ್ರೈ ಮಾಡ್ಬೋದು ಎಷ್ಟು ಜಿ ಎಸ್ ಎಂ ಇದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಇನ್ನೂರು ಪ ಇನ್ನೂರು ಜಿ ಎಸ್ ಎಂ ಇದೆ ಸರ್. ನಾನು ಇವಾಗ ತೋರ್ಸೋದು ಎಸ್ ಕಮ್ಮಿ ಅಂದ್ರೆ ಒಂದು ಹದಿನೈದು ಕಲರ್ ಇಟ್ಟಿದ್ದೀನಿ. ಫಾಸ್ಟ್ ಕಲರ್, ಯಾವ್ದೇ ರೀತಿ ಡೆಡ್ ಕಲರ್ ಇಡೋದಿಲ್ಲ ನಾವು ಶಾಪ್ ಒಳಗಡೆ sir. S M L X L double X L ಬರುತ್ತೆ. ಡಬಲ್ ಎಕ್ಸ್ ಎಲ್ ಅವ್ರು ಬಂದು triple X L four X L ಅವ್ರು ವೇರ್ ಮಾಡ್ಬೋದು. ಪಕ್ಕ hundred percent pure cotton, two hundred G S M, ಸಾವಿರ ರೂಪಾಯಿಗೆ ಐದು ಸರ್ ಇದು.
okay
sir ನಾನು ಪ್ರತಿಯೊಬ್ಬರ ಹತ್ರ ಕೈ ಮುಗ್ದು ಏನ್ ಕೇಳ್ಕೊತಾ ಇದ್ದೀನಿ ಅಂತಂದ್ರೆ, ನಮ್ದು ಏನು ಟೋಟಲ್ ಎಂಟು ಬ್ರಾಂಚ್ ಬೆಳೆಸಿದಿರಾ, ಅದೇ ತರ ಈ ವಿಜಯನಗರ ಬ್ರಾಂಚ್ ಸಹ ನಿಮ್ದೆಲ್ಲರ ಆಶೀರ್ವಾದ ಇಲ್ಲ ಅಂದ್ರೆ ಶ್ರೀನಿವಾಸ್ ಗೌಡ್ರು ಇಷ್ಟು ಲೆವೆಲ್ ಬೆಳೆಯಕ್ ಚಾನ್ಸೇ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರ್ಲಿ, ಈ ಫ್ರಾಂಚೈಸಿನೂ ಸಹ ಇದೇ ತರ ಬೆಳೆಸ್ಕೊಡ್ಬೇಕು ಅಂತ ನಿಮ್ಮ ಹತ್ರ ಕೈ ಮುಗ್ದು ಕೇಳ್ಕೊತೀನಿ ಪ್ರತಿಯೊಬ್ಬರು ವೀಕ್ಷಕರ ಹತ್ರ. ಏನಾದ್ರು ನನ್ನಲ್ಲಿ ಏನಾದ್ರು ತಪ್ಪಾಗಿದ್ರೆ, ಆಮೇಲೆ ಏನಾದ್ರು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ ಬಟ್ಟೆ ಬಗ್ಗೆ, ಖಂಡಿತವಾಗ್ಲೂ ಆ ಫ್ರಾಂಚೈಸಿಲಿ ತಿಳಿಸಿ. ಪ್ರತಿ ತಿಂಗಳು ಮೀಟಿಂಗ್ ಇರುತ್ತೆ, ಆ ಮೀಟಿಂಗ್ ಅಲ್ಲಿ ನಾನು ಅದನ್ನ ಖಂಡಿತವಾಗ್ಲೂ ನೀವು ಕೊಟ್ಟಿರುವಂತದ್ದು ಚಿಕ್ಕ ಮಗು ಕೊಡೋದನ್ನು ಸಹ ನಾನು ತಗೊಂಡು ಅದನ್ನ ಇಂಪ್ರೂವ್ಮೆಂಟ್ ಮಾಡಿ ಕ್ಲಿಯರ್ ಮಾಡ್ತೀನಿ sir.
okay sir, thank you sir, thank you madam, ಒಳ್ಳೇದಾಗ್ಲಿ.
Thank you, thank you sir, thank you sir.
Thank you so much. ಏನೇ Doubt ಇದ್ರೆ ಸ್ಕ್ರೀನ್ ಅಲ್ಲಿ ನಂಬರ್ಗೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ.
ಸೊ.